ಸೀಕಲ್ ಅವರು ಸೀಕಲ್ ಅವ್ರು ಎಲ್ಲಿದ್ರು? ಈ ಚುನಾವಣೆಗೆ ಬಂದವರು ಸೀಕಲ್ ಅವರು. ಅವ್ರನ್ನ ಬೆಳೆಸಿದ್ಯಾರು? ನಮ್ಮ ಸುಧಾಕರ್ ಪಕ್ಷದಲ್ಲಿ ಬೆಳೆಸಿದ್ದು. ಇವತ್ತು ನಮ್ಮ ಸುಧಾಕರ್ ಎದೆ ವಾಪಸ್ ಅವ್ರ ಎದುರಾಗೆ ನಿಂತಿದ್ದಾರೆ. ಹೋಗಿ ಅವ್ರ ಹಂಗಂತ ಬಂದಾಗ ಬಿಜೆಪಿಯಲ್ಲಿ ಕೆಲವು ಟರ್ಮ್ಗಳನ್ನ ಕೊಡೋಷ್ಟು ಕೆಪಾಸಿಟಿ ಅಂತೂ ನಮ್ಗೆ ಅಷ್ಟು ಹೇಳ್ಬಿಟ್ಟು ನಾನು ಅದನ್ನ ಅವರೆಲ್ಲ ಒಂದಾಗಿದ್ದಾರೆ. ಸೋಲ್ಸ್ಬೇಕು ಅಂತ ಬಂದಾಗ ಒಂದು ವ್ಯಕ್ತಿನ ಸೋಲ್ಸ್ಬೇಕು ಅಂತ ಎಲ್ಲರೂ ಡಿಸೈಡ್ ಆಗಿದ ತಕ್ಷಣ, ಕೋವಿಡ್ ಟೈಮಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜನ ಬಂದ್ರೆ ಬೆಡ್ ಸಿಗೋದು ನಮಗೆ. ನಿಮ್ಗೆ ಎಷ್ಟೊಂದು ಜನ ಗೊತ್ತಿಲ್ಲದ ವಿಷಯ ಇದು. ಎಸ್ I C ಗಳು ಬೇಕು ಅಂತಂದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂತ I C ಗಳು ಸಿಗೋದು. ನೀವು ನೀವು ಅವರೆಲ್ಲ ಒಂದಾಗಿದ್ದಾರೆ. ಸೋಲ್ಸ್ಬೇಕು ಅಂತ ಬಂದಾಗ ಒಂದು ವ್ಯಕ್ತಿನ ಸೋಲ್ಸ್ಬೇಕು ಅಂತ ಎಲ್ಲರೂ ಡಿಸೈಡ್ ಆಗಿದ ತಕ್ಷಣ ಸೋಲ್ಸಿರೋದು. ಅವ್ರು ಬೀಳೋ ಓಟ್ ಬಿದ್ದಿದೆ. ಯಾರು ಬೀಳ್ಬೇಕಾಗಿತ್ತು ಜೆ ಡಿ ಎಸ್ ಅವ್ರು ಬೀಳಲಿಲ್ಲ, ಆಯ್ತಾ? ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಎಲ್ಲಿ ಅದಕ್ಕೆ ಯಾವುದೇ ಅದಕ್ಕೂ ಕಾಂಗ್ರೆಸ್ ಅವ್ರು ಎಲ್ಲಿ ಇನ್ವಾಲ್ವ್ ಆದ್ರು, ರಾಜೀವ್ ಗೌಡ್ರು ಏನಕ್ಕೆ ಇನ್ವಾಲ್ವ್ ಆದ್ರು, ಜನಗಳಿಗೆ ಕಷ್ಟ ಆದಾಗ ನಿಂತಿದ್ದಾರೆ, ಆಯ್ತಾ? ನಮಗೆ ಯಾವುದೇ ತರ ಜಿಲ್ಲೆಯಲ್ಲಿ ನಮ್ಮ ಕೆಲಸಗಳಾಗ್ಬೋದು, ನಮ್ಮ ಯುವ ಯುವಕರಿಗಿರ್ಬೋದು, ಬೆಂಗಳೂರಲ್ಲಿ ಏನೇ ಪ್ರಾಬ್ಲಮ್ ಆದಾಗ ಕೋವಿಡ್ ಟೈಮಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜನ ಬಂದ್ರೆ ಬೆಡ್ ಸಿಗೋದು ನಮಗೆ. ನಿಮ್ಗೆ ಎಷ್ಟೊಂದು ಜನ ಗೊತ್ತಿಲ್ಲದ ವಿಷಯ ಇದು. ಎಸ್ I C ಗಳು ಬೇಕು ಅಂತಂದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂತ I C ಗಳು ಸಿಗೋದು. ನೀವು ನೀವು ದಯವಿಟ್ಟು ಕೆಲಸದ ಕೆಲಸ ನೋಡಿ, ಕೆಲಸದ ಮುಖಾಂತರ ಅಬ್ಸರ್ವ್ ಮಾಡಿ. ನೀವೇ ಹೇಳಿ, ಐದು ವರ್ಷದಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಕಾಣಿದ್ದು ಆಮೇಲೆ ಏನ್ ಕಾಣಿದೆ?
ಸರ್, ಇನ್ನೂ ಒಂದು ಆರೋಪ ಇದೆ ಪಕ್ಷದಲ್ಲಿ.
ಇಲ್ಲ, ಐವತ್ತೈದು ಸಾವಿರ ಮೆಂಬರ್ಶಿಪ್ ಅಂತ ಹೇಳ್ತಾ ಇದ್ದಾರೆ. ಯಾವ ಮೀಟಿಂಗ್ ಕೂಡ ನಮ್ಮ ರಾಜಣ್ಣ ಅವ್ರನ್ನ ಕರೀತಾ ಇಲ್ಲ. ನಮ್ಮ ಮುರಳಿ ಅಂತಿದ್ದಾರೆ, ಮುರಳಿನ ಕರೀತಾ ಇಲ್ಲ. ಅವ್ರೆಲ್ಲರೂ ಐವತ್ತೈದು ಸಾವಿರ ಓಟ್ ಎಲ್ಲಿಂದ, ಐವತ್ತೈದು ಸಾವಿರ ಮೆಂಬರ್ ಎಲ್ಲಿಂದ ಆಗಿರೋದು? ಇವತ್ತು ಐವತ್ತೈದು ಸಾವಿರ ಮೆಂಬರ್ ಆಗಿದೆ. ಓಪನ್ ಚಾಲೆಂಜ್, ಅವ್ರೇನಾದ್ರು ಸುಧಾಕರ್ನ ಟಚ್ ಮಾಡಿದ್ರೆ ಐವತ್ತೈದು ಸಾವಿರ ಇದೆಯಲ್ಲ, ನಾನು ಏನ್ ಮಾತಾಡ್ಬೇಕು ಅನ್ಕೊಂತೀನಿ ಅದ್ರ ಬಗ್ಗೆ ಏನಾದ್ರು ಮುಂಚೆನೆ ಬ್ರೀಫ್ ಇದೆಯಾ?
ನಿಮ್ಮ ಪರಿಚಯ ಮಾಡ್ಕೊಳತ್ತೆ.
ನಾನು ಬ್ರೀಫ್ ಮಾಡ್ಬೇಕಾ?
ಸರ್, ಮೊದಲು ಮಾತಾಡ್ಬಿಡಿ.
ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್ ಮೊದಲ.
ಯಾರಂತ ಪರಿಚಯ ಮಾಡ್ಕೊಂಡು.
ಅವತ್ತು ಇವತ್ತು ಹೋಗಿ ಒಂದು ಒಂದು ಸ್ಟ್ಯಾಂಡ್ ತಗೊಳ್ತಾ ಇಲ್ಲ. ನಮ್ಮ ನಮ್ಮ ಸುಧಾಕರ್ ಮುಖಾಂತರ ಇಂದ ಅವ್ರು ಬಂದಿದ್ದು ಪಕ್ಷಕ್ಕಲ್ಲಿ, ಆಯ್ತಾ? ರಾಜಣ್ಣ ಅವ್ರು ಕೊಡ್ಬೇಕಾಗಿದ್ದು ಟಿಕೆಟ್ ಅದು, ಆಯ್ತಾ? ಅವ್ರು ಕೊಟ್ರು. ಯಾಕೆ ಕೊಟ್ರು? ಎಲ್ಲ ಒಂದು ಮಾತುಕತೆ ಆಗೇ ಕೊಟ್ಟಿದ್ದು. ಇವತ್ತು ರಾಜಣ್ಣ ಅವ್ರನ್ನೂ ಪರಿಗಣಿಸ್ತಾ ಇಲ್ಲ, ಅಲ್ಲಿ ಮೆಂಬರ್ಸ್ ಮಾಡಿಸಿದವ್ರನ್ನೂ ಪರಿಗಣಿಸ್ತಾ ಇಲ್ಲ. ಇವತ್ತು ನಮ್ಮ ಸುಧಾಕರ್ ಎಗೇನೆಸ್ಟೇ ಎದ್ದು ನಿಂತಿದ್ದಾರೆ, ಆಯ್ತಾ? ಇದು ನಾವು ಸಹಿಸೋದಿಲ್ಲ, ಒಳಗಡೆ ನಾವು ಸಹಿಸೋದಿಲ್ಲ. So this is the fact. Dibburahalli ಕ್ಷೇತ್ರದವರು ಕಂಪ್ಲೀಟ್, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಆಯ್ತಾ? ಮುಖ್ಯವಾಗಿ
ಸರ್, ಹೆಸರು ಹೇಳ್ಬಿಡಿ ಫಸ್ಟ್.
ಸಂದೀಪ್ ರೆಡ್ಡಿ ಅಂತ, ಎಚ್ ಆರ್ ಅಂತ ಹಾಕೊಳ್ಳಿ, ಸ್ವಲ್ಪ ಹೆಸರನ್ನ ರಾಂಗ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ, ಆಯ್ತಾ?
ಉಳಿದವರು ಉಳಿದವರು
ಎಚ್ ಆರ್ ಸಂದೀಪ್ ರೆಡ್ಡಿ ಅಂತ ಹೇಳಿ,
ಮಂಜು ಕ್ಯಾಮ್ರಾ ಕ್ಯಾಮ್ರಾ
ಎಲ್ಲರದ್ದು ಹೇಳಿ ಸರ್ ಹಂಗೆ.
ಆಯ್ತಾ?
ಉಳಿದವರು.
ನಮ್ಮ ದೇವರೆಡ್ಡಿ ಅವರು, ಆಯ್ತಾ? ಮತ್ತೆ ಈಶ್ವರ ರೆಡ್ಡಿ ಅವರು, ಅಬ್ರೆಡ್ಡಿ ಅವರು, ರಾಜ್ ರೆಡ್ಡಿ ಅವರು, ಇವರು ದೇವರೆಡ್ಡಿ ಅವರು, ನಮ್ಮ ಮಧು. ಇನ್ನು ಯಾರ್ಯಾರು ಮಿಸ್ ಮಾಡಿದ್ದೀನಿ ಯಾರು ಬೇಜಾರು ಮಾಡ್ಕೊಂಬಿಡಿ, ಎಲ್ಲ ನಮ್ಮವರೇ ಜವಾಬ್ದಾರಿ.
ಅವ್ರು ಯಾರು ಬೇಡ, ಇಷ್ಟು ಜನ ಮಾತ್ರ ಮಾತಾಡಿ ಸರ್, ಪರವಾಗಿಲ್ಲ.
ಸಮಾಜ ಸೇವೆ ಬೇಕು ಅಂದ್ರೆ ರಾಜಕಾರಣ ಬೇಕು ಅಂತ ಹೇಳಿ.
ಸರ್, ಈಗ ಸುಧಾಕರ್ ಸುಧಾಕರ್ ಅವರು ಸುಧಾಕರ್ ರೆಡ್ಡಿ ಅವರು ಭವಿಷ್ಯ ಏನಾದ್ರು ನುಡಿತಾ ಇದಾರಾ ಅಥವಾ ಜ್ಯೋತಿಷ್ಯ ಏನಾದ್ರು ಕಲ್ತಿದಾರಾ ಅಂತ?
ಯಾರು
ಆ, ಜಿಲ್ಲಾಧ್ಯಕ್ಷ ಸ್ಥಾನ ಎರಡು ವಾರದಲ್ಲಿ ಹಿಡಿಯುತ್ತೆ ಸಂದೀಪ್ ರೆಡ್ಡಿ ಸಂದೀಪ್ ರೆಡ್ಡಿ ಅವರು, ಸಾರಿ, ನೀವು.
ಕೆಲವು ವಿಷಯ ಜ್ಯೋತಿಷ್ಯ ಅಲ್ಲ, ಕೆಲವು ಬೆಳವಣಿಗೆಗಳು, ಕೆಲವು ಮಾತುಕತೆಗಳು. ನಾನು ನಿಮಗೆ ಹೇಳಿದೆ, ಹೈಕಮಾಂಡ್ ವಿಷಯಕ್ಕೆ ಬಂದ್ರೆ ಹೈಕಮಾಂಡ್ ವಿಷಯಕ್ಕೆ ಬಂದ್ರೆ ನಮ್ದೇ ಆದ ವರ್ಚಸ್ಸಿದೆ, ಆಯ್ತಾ? ನಾವು ಉತ್ತರ ಕರ್ನಾಟಕದ ಕಡೆ ನಾವು ತುಂಬಾ ಸ್ಟ್ರಾಂಗ್ ಆಗಿ ನಮ್ಮ ಸಂಘಟನೆ ಇದೆ, ಅರ್ಥ ಆಯ್ತಲ್ವಾ? ಸೊ
ಲಂಚ.
ಸರ್ ನೋಡಿ, ಕೊಡುಗೆ ಅಂತ ಬಂದಾಗ ನನ್ನ ಕೈಯಲ್ಲಿ ಆಗದಷ್ಟು ಏನ್ ಮಾಡಕ್ಕಾಗುತ್ತೋ ಅದು ಮಾಡ್ತಾ ಇದ್ದೀನಿ. ನಮ್ಮ ಕ್ಷೇತ್ರದಲ್ಲಿ ಮಕ್ಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಮಕ್ಳಿಗೆ ನಾವೇನಾದ್ರು ಅವ್ರಿಗೇನಾದ್ರು ಜಾಬ್ಸ್ ಬೇಕಂದ್ರೆ ಜಾಬ್ಸ್ ಕೊಡ್ಸೋದಿರ್ಬೋದು, ಮೆಡಿಕಲ್ ಸಪೋರ್ಟ್ ಬೇಕು ಬೆಂಗಳೂರಲ್ಲಿ ಅಂದ್ರೆ ಎಂಟೈರ್ ನಂದು ನೀವು ಯಾವಾಗ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಹೋಗಿ ನನ್ನ ಹೆಸರು ಹೇಳಿದ್ರೆ ನೀವು ಅಡ್ಮಿಟ್ ಆಗ್ತೀರ. ಅಲ್ಲಿ ಅಲ್ಲಿ ಯಾರೇ ಹೋದ್ರೆ ನಿಮ್ಗೆ I C U ಸಿಗುತ್ತೆ. ಆ ವ್ಯವಸ್ಥೆಗಳು ಮಾಡಿದ್ದೀನಿ ನಾನಲ್ಲಿ. ನಮ್ಮನ್ನ ಜನ ಅಲ್ಲಿ ಹೋಗ್ತಾರೆ, ನನ್ನ ಜನ ನನ್ನ ಹೆಸರು ಯೂಸ್ ಮಾಡ್ಕೊಂಡು ಎಷ್ಟೊಂದು ಜನ ಅಲ್ಲಿ ಅಡ್ಮಿಟ್ ಆಗ್ತಾರೆ, ರೆಡಿ ಆಗ್ಬಿಟ್ಟು ಬರ್ತಾರೆ. ನಾನು ಡಾಕ್ಟರ್ಸ್ ನೋಡ್ತಾ ಇದ್ದೀನಿ, ಸರ್ಜರೀಸ್ ಮಾಡಿಸ್ತಾ ಇದ್ದೀನಿ. ಅದು ಅಲ್ದ್ರ ಎವ್ರಿ ಡೇ ನನ್ನ ಹೆಸರಲ್ಲಿ ಅನೇಕ ಸರ್ಜರಿಗಳಾಗುತ್ತೆ, I surgeries ಆಗುತ್ತೆ, ಹಾರ್ಟ್ ಸರ್ಜರೀಸ್ ಮಾಡಿಸ್ತೀನಿ. ನಾನು ಏನು ಕಮ್ಮಿ ರೋಲ್ ಇಲ್ಲ. I am of the C E O of an organization, I am a Harvard University pass out. ಗೊತ್ತಾಯ್ತಲ್ಲ, ನಾವು ನಮ್ಮದೇ ಆದ ವರ್ಚಸ್ಸಿದೆ. ನಮ್ಮ ಮೈಯಲ್ಲಿ ಹರಿತಾ ಇರೋ ರಕ್ತ ಅಂತ ಹೇಳಿ ಮುನ್ಷಾಮಪ್ಪ ಅವರು, ಮುನ್ಷಾಮಪ್ಪ ಅವರೇನು ಸುಮ್ಮನೆ ಲೀಡರ್ ಅಲ್ಲ, ಆಯ್ತಾ? ಇವತ್ತು ರಾಜಣ್ಣ ಅವರು
ಸರ್, ಚುನಾವಣೆ ಬಂದ್ರೆ ಮಾತ್ರ ಬರ್ತೀರಾ, ಬೇರೆ ಟೈಮ್ ಬರಲ್ಲ. ಜನನೇ ಹೇಳ್ತಾರೆ ಶಿಡ್ಲಘಟ್ಟದಲ್ಲಿ.
ಶಿಡ್ಲಘಟ್ಟದಲ್ಲಿ ಜನ ಹೇಳ್ಬೋದು, ನಮ್ ದಿಬ್ಬೂರಳ್ಳಿಯಲ್ಲಿ ಬಂದು ಕೇಳಿ ನೀವು. ನಾವು ದಿಬ್ಬೂರ್ ಒಂದ್ ಏನಾಗುತ್ತೆ ಗೊತ್ತಾ, ಒಂದ್ಸಲಿ ನಾವು ರಾಜಕೀಯದಲ್ಲಿ ಇಳಿದಾಗ ಎಲ್ಲಾನು ಡೆವಲಪ್ ಮಾಡ್ಬಿಡ್ತೀನಿ ಅಂದ್ರೆ ಆಗಲ್ಲ, ಎಲ್ಲ ಸ್ಲೋ ಆಗಿ ಹೋಗ್ಬೇಕಾಗುತ್ತೆ, ಎಲ್ಲ ಡೆವಲಪ್ಮೆಂಟ್ ಸ್ಲೋ ಆಗೇ ಮಾಡ್ಬೇಕಾಗುತ್ತೆ. ಅದನ್ನ ಮಾಡ್ತಾ ಇದೀವಿ ನಾವು, ಏನೇನ್ ಮಾಡ್ಬೇಕು ಅದು ಮಾಡ್ತಾ ಇದೀವಿ. ಇವಾಗ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ ನಾವ್ ಏನ್ ಮಾಡ್ತೀವಿ ಅನ್ನೋದು, ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ.
ಸರ್, ನೀವು ಸೀಕಲ್ ರಾಮಚಂದ್ರ ಗೌಡರ ಪ್ರತಿಸ್ಪರ್ಧಿನಾ?
ಸಿ ಸೀಕಲ್ ರಾಮಚಂದ್ರ ಗೌಡ ಪ್ರತಿಸ್ಪರ್ಧಿ ಅನ್ನೋಕ್ಕಿಂತನೂ ವೈಯಕ್ತಿಕವಾಗಿ ಆ ಮನುಷ್ಯ ಮಾಡಿರೋ ಕೆಲಸ ಸರಿ ಇಲ್ಲ, ಆಯ್ತಾ?
ಏನ್ ಮಾಡಿದ್ದಾರೆ?
ಬೆಳೆಸ್
ಏನೋ ಕೋವಿಡ್ ಅಲ್ಲಿ ಮಹಾನ್ ಸಾಧನೆ ಮಾಡಿದ್ರೆ ಅಂತೆಲ್ಲ ಕೂಡ ನೀವು ಹೇಳ್ತಾ ಇದ್ರಿ. ಆದ್ರೆ ಅಂತ ಸುಧಾಕರ್ನ ಚಿಕ್ಕಬಳ್ಳಾಪುರ ಜನ ಯಾಕೆ ಸೋಲ್ಸಿದ್ರು? ಹೆಸರೇ ಗೊತ್ತಿಲ್ದಿರೋ ಪ್ರತಿಭೆನ ಯಾಕೆ ಗೆಲ್ಲಿಸಿದ್ರು?
ಬರ್ತಾ ಇದೆ ಕೇಳಿ ನೋಡಿ, ತಿರ್ಗಾ ನಿಮ್ಗೆ ಹೇಳ್ಬೇಕಾಗುತ್ತೆ. ಇಲ್ಲಿ ಇವತ್ತು ನಿಮ್ಗೆ ಯಾವ್ಯಾವ ಹೆಸರುಗಳು ಹೇಳ್ತಾ ಇದ್ದೀನಿ, ಯಾರು ಸಂದೀಪ್ ಅಂತ ಯಾರ ಹೆಸರು ಹೇಳ್ತಾ ಇದ್ದೀನಿ, ಇಲ್ಲೇ ಯಾರು ವಿಶ್ವನಾಥ್ ಅಂತ ದೊಡ್ಡ ದೊಡ್ಡ ಹೆಸರುಗಳನ್ನ ಹೇಳ್ತಾ ಇದ್ದೀನಿ, ಆಮೇಲೆ ಇಲ್ಲಿನ ಲೋಕಲ್ ಲೀಡರ್ಸ್ ಇರ್ಬೋದು, ನಮ್ಮ ಜೆ ಡಿ ಎಸ್ ಪಕ್ಷದವ್ರು ಇರ್ಬೋದು, ಅವರೆಲ್ಲ ಒಂದಾಗಿದ್ದಾರೆ. ಸೋಲ್ಸ್ಬೇಕು ಅಂತ ಬಂದಾಗ ಒಂದು ವ್ಯಕ್ತಿನ ಸೋಲ್ಸ್ಬೇಕು ಅಂತ ಎಲ್ಲರೂ ಡಿಸೈಡ್ ಆಗಿದ ತಕ್ಷಣ ಸೋಲ್ಸಿರೋದು. ಅವ್ರು ಬೀಳೋ ಓಟ್ ಬಿದ್ದಿದೆ, ಆ ಯಾರು ಬೀಳ್ಬೇಕಾಗಿತ್ತು ಜೆ ಡಿ ಎಸ್ ಅವ್ರು ಬೀಳಲಿಲ್ಲ, ಆಯ್ತಾ? ಅದೆಲ್ರಿಗೂ ಗೊತ್ತಿರೋ ವಿಷಯ. ಎಲ್ಲಿ ಅದಕ್ಕೆ ಯಾವುದೇ ಅದಕ್ಕೂ ಕಾಂಗ್ರೆಸ್ ಅವ್ರು ಎಲ್ಲಿ ಇನ್ವಾಲ್ವ್ ಆದ್ರು, ರಾಜೀವ್ ಗೌಡ್ರು ಏನಕ್ಕೆ ಇನ್ವಾಲ್ವ್ ಆದ್ರು, ರಾಜೀವ್ ಗೌಡ್ರು ಯಾಕೆ ನೈಟ್ ಬಂದು ಇವ್ರ ಮನೆಗೆ ಬಂದ್ರು, ಎಲ್ಲ ನಿಮ್ಗೆ ಗೊತ್ತಿರೋ ವಿಷಯನೇ, ಆಯ್ತಾ? ರಾಜಕೀಯದಲ್ಲಿ ಇವೆಲ್ಲ ಕಾಮನ್, ಸೋಲೋದು ಗೆಲ್ಲೋದು ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಅವರು ನಮ್ಮ ಕ್ಷೇತ್ರದ ಎಂ ಪಿ, ನಮ್ಮ ಕ್ಷೇತ್ರದಿಂದ ಒಂದು ಎಂ ಪಿ ಲೀಡರ್ ಆಗಿದ್ದಾರೆ, ಅವ್ರಿಗೆ ನಾವು ನಿಲ್ಲೋದು ನಮ್ಮ ಇದು.
ಸರ್, ಈಗ ಅವರು ಎಮ್ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿ ಆಗಿದ್ದಾರೆ, ಈಗ ಸಂಸದರಾಗಿದ್ದಾರೆ. ಸೆಕೆಂಡ್ ಲೈನ್ ಲೀಡರ್ಶಿಪ್ ಬೆಳೀಲಿ ಬಿಡಿ, ಯಾಕೆ ಅವ್ರನ್ನ ಅಪೋಸ್ ಮಾಡ್ತೀರಿ? ನಿಮ್ಮ ಬೆಂಬಲಿಗರೇ ಇರಬೇಕು ಅನ್ನೋದು ಯಾಕೆ?
ಯಾಕೆ ಅಂತಂದ್ರೆ ಇನ್ನು ಒಂದು ಟರ್ಮ್ ಮಾತ್ರ ಅವರು ಇದು ಮಾಡಿರೋದು. ಆ ಒನ್ ಟರ್ಮ್ ಅಲ್ಲೇ ಚಿಕ್ಕಬಳ್ಳಾಪುರ್ಗೆ ಇಷ್ಟು ಬ್ರ್ಯಾಂಡ್ ತಂದ್ಕೊಟ್ಟಿದ್ದಾರೆ. ಇವತ್ತಾಯ್ತು, ನಿಮ್ಗೊಂದು ಓಪನ್ ಆಗಿ ಹೇಳ್ತೀನಿ, ಈಶಾ ಫೌಂಡೇಶನ್ ತಂದ್ರು. ಯಾರು ತಂದ್ರು ಅಂತ ನೀವ್ ಅನ್ಕೊಳ್ತಾ ಇದ್ದೀರಾ?
ಯಾರಿಗೂ ಉಪಯೋಗ ಅದು
ನೀವು ಇಂಡಿಯಾ ಮಟ್ಟದಲ್ಲಿ ನೋಡಿ ಅಲ್ಲ, ಇಂದ ಟೂರಿಸಂ, ಇಲ್ಲಿಂದ ಅಗ್ರಿಕಲ್ಚರಲ್ ಅವ್ರಿಗೆಲ್ಲ ಒಳ್ಳೆ ಲ್ಯಾಂಡ್ಸ್ ವ್ಯಾಲ್ಯೂ ಬಂದಿದೆ.
ಸರ್, ಈಗ ಎಷ್ಟೋ ರೈತರು ಅನುಭವಿಸ್ತಾ ಇದಾರೆ ಸರ್, ಬೇಡ ಅಂತ.
ಸರ್, ಲ್ಯಾಂಡ್ ಲ್ಯಾಂಡ್ ಸುಮ್ಮನೆ ಗಲಾಟೆ ಮಾಡ್ತಿದ್ದಾನೆ.
ಈಗ ಎಷ್ಟೋ ರೈತರು ಅನುಭವಿಸ್ತಾ ಇದಾರೆ, ಎಷ್ಟು ತೊಂದರೆಗಳಾಗ್ತಿದೆ, ಎಷ್ಟು ಅಪ ಎಷ್ಟು ಅಪಘಾತಗಳಾಗ್ತಿದೆ
ಆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್,
ಅಂತ ತೊಂದರೆ ಬೀಳ್ತಿದ್ದಾರೆ ಈಗ.
ಸರ್, ಒಂದ್ ನಿಮಿಷ ಒಂದ್ ನಿಮಿಷ
ನೀವು ಸಾಮಾನ್ಯ ರೈತನ ಬಗ್ಗೆ ಆಲೋಚನೆ ಮಾಡಿ, ಕಾರ್ಪೊರೇಟ್ ಲೆವೆಲ್ನಲ್ಲಿ
ಆಲೋಚನೆ ಮಾಡ್ತಿಲ್ಲ ನೀವು, ಉಳುಮೆಗಾರರ ಬಗ್ಗೆ
ಅಲ್ಲ,
ನೀವು ಆಲೋಚನೆ ಮಾಡಬೇಡಿ.
ಆಲೋಚನೆ ಮಾಡ್ತಾ ಇದ್ದೀರ ಅಷ್ಟೇ.
ಬಂದು ಲೋಟ್ ಕೋಟಿ ಕೋಟಿ ಗಟ್ಟಲೆ ಲೂಟಿ ಮಾಡ್ತಾ ಇದ್ರಲ್ಲಿ ಅದನ್ನ ಮಾತ್ರ ಪ್ರಶ್ನೆ ಮಾಡೋರು ಯಾರಿಲ್ಲ. ಈಗ
ನೋಡಿ
ಸರ್, ಎಷ್ಟು ಜನ ರೈತರ ಮೇಲೆ ಎಲ್ಲ ಇದೆ.
ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಎಷ್ಟು ವಸೂಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ
ನೋಡಿ ಅಲ್ಲಲ್ಲ ಅಲ್ಲಲ್ಲ ಒಂದ್
ಅಲ್ಲ,
ನಿಮ್ಗೆ
ನಿಮಿಷ ಒಂದ್ ನಿಮಿಷ ಇಲ್ಲ ಇಲ್ಲ ಒಂದ್ ನಿಮಿಷ ತಿರ್ಗಾ ಒಂದ್ ನಿಮಿಷ.
ತಮಿಳುನಾಡು ಬಿಟ್ಟು ಇಲ್ಲೇನಕ್ಕೆ ಬಂದ್ರು ಅವರು? ಅಲ್ಲೇ ಅಪರಾಗಿದೆಯಲ್ಲ.
ಸಿ, ಒಂದು ಡೆವಲಪ್ಮೆಂಟ್ ಅಂತ ಬಂದಾಗ ಕೆಲವು ಜಾಗಗಳು ಹೋಗುತ್ತೆ, ಕೆಲವು ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ಬಂದಾಗ ಕೆಲವು ಇನಿಷಿಯೇಟಿವ್ಸ್ ತಗೊಳ್ಬೇಕಾಗುತ್ತೆ. ಆ ಇನಿಷಿಯೇಟಿವ್ಸ್ ತಗೊಳ್ದ್ರೆ ಏನು ಮಾಡೋಕ್ಕಾಗಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಡೆವಲಪ್ಮೆಂಟ್ ತರಬೇಕು, ಬ್ಯಾಂಗ್ಳೂರ್ ಬೆಂಗಳೂರು ಡೆವಲಪ್ ಆಗಿರೋದಕ್ಕೆ ತಾನೇ ಸುತ್ತಮುತ್ತೆಲ್ಲ ಡೆವಲಪ್ ಆಗಿರೋದು. ಬೆಂಗಳೂರಲ್ಲಿ ಅಷ್ಟು ಜನ ಓಡಾಡ್ತಾ ಇರೋದಕ್ಕೆ ತಾನೇ ಏನೋ ಡೆವಲಪ್ಮೆಂಟ್. ಇವತ್ತು ಅಷ್ಟೇ ಈಶಾ ಫೌಂಡೇಶನ್ ಬಂದಾದ್ಮೇಲೆ ಚಿಕ್ಕಬಳ್ಳಾಪುರ ಕಡೆ ಕಂಡು ಡೆವಲಪ್ಮೆಂಟ್ will automatically fall in place
sir, ಚಿಕ್ಕಬಳ್ಳಾಪುರದಲ್ಲಿ ಸಂಚಾರ ಮಾಡಕ್ಕಾಗದಷ್ಟು ಟ್ರಾಫಿಕ್ ಇದಾಗ್ತಾ ಇದೆ. ರೋಡ್ ಅಭಿವೃದ್ಧಿ ಮಾಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಬರುತ್ತೆ, ಅದು ಆಟೋಮೆಟಿಕ್ ಆಗಿ ಆಗುತ್ತೆ, ಟೈಮ್ ಹಿಡಿಯುತ್ತೆ ಎಲ್ಲದಕ್ಕೂ ಅದರದೇ ಆದ.
ಈ ಯಾವಾಗ ಆಗುತ್ತೆ?
ನೀವು ಅಧಿಕಾರ ಕೊಡ್ಲಿಲ್ವಲ್ಲ ಪಾಪ ಅವ್ರು, ಅಷ್ಟು ಮಾಡಿದಾಗ ಅವಾಗ ಅಧಿಕಾರ ಎಲ್ಲಿ
ಈಗ
ಸರ್?
ಕೊಟ್ರಿ ನೀವು?
ಅವರಿದ್ದ ಹತ್ತು ವರ್ಷಗಳಲ್ಲಿ ಒಂದು ಜಿಲ್ಲಾ ಕಲಾಭವನ ಆಗ್ಲಿಲ್ಲ, ಒಂದು ಮಹಿಳಾ ಕಾಲೇಜ್ ಆಗ್ಲಿಲ್ಲ.
ಸರ್.
ಕಡೆಗೆ ಅವ್ರು ಯಾರೋ ಜಡ್ಜ್ ಬಂದು ಮಹಿಳಾ ಕಾಲೇಜ್ ಆಗ್ಲಿಲ್ಲ, ಅವ್ರು ಯಾರೋ
ಟಾಯ್ಲೆಟ್ ಕಟ್ಟಲಿಲ್ಲ, ಮಹಿಳಾ ಕಾಲೇಜಲ್ಲಿ ಟಾಯ್ಲೆಟ್ ಕಟ್ಟಲಿಲ್ಲ.
ಚಿಕ್ಕಬಳ್ಳಾಪುರದಲ್ಲಿ ಆಗಿದಂತ ಮೆಡಿಕಲ್ ಕಾಲೇಜ್ ತಗೊಂಡೋಗಿ ಆರ್ ಹಾಕೊಂಡ್ರು.
ಜಡ್ಜ್ ಬಂದು ಸೀರಿಯಸ್ ಆಗಿ ತಗೊಂಡು ಮಾಡಿಸಿದ್ರು. ಇವ್ರ ಅವಧಿಯಲ್ಲಿ ಒಂದು ಜಿಲ್ಲಾ ಕಲಾಭವನ ಆಗ್ಲಿಲ್ಲ, ಹತ್ತು ವರ್ಷ ಇದ್ರು.
ಶಾರ್ಟ್ ಪ್ಯಾನಲ್ ಕರೆದಿದ್ದಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ನಾನು ಧನ್ಯವಾದಗಳು. ಮೊದಲನೇದಾಗಿ ಇವತ್ತು ಇದು ಪಕ್ಷ ಒಂದು ಪಕ್ಷಕ್ಕೆ ಸಂಬಂಧಪಟ್ಟಂಗೆ ನಾನು ಮಾತಾಡಕ್ ಬಂದಿಲ್ಲ. ಇದೊಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆತಂಕದ ಸ್ಥಿತಿ ಬಂದ ಬಂದಿರೋ ತರ ಕಾಣ್ತಾ ಇದೆ. ಯಾಕೆಂದ್ರೆ ಮೇಲ್ನೋಟಕ್ಕೆ ಅದೇ ರೀತಿ ಕಾಣ್ತಾ ಇದೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಅಂತ ಬಂದಾಗ ಒಂದು ಏಳೆಂಟು ವರ್ಷದ ಹಿಂದ್ಗಡೆ ನಿಮಗೆ ಗೊತ್ತಿದ್ದಂಗೆ ಯಾರು ಕೂಡ ಚಿಕ್ಕಬಳ್ಳಾಪುರ ಕಡೆ ತಿರುಗಿ ನೋಡ್ತಾ ಇರ್ಲಿಲ್ಲ. ಯಾರು ಕೂಡ ಚಿಕ್ಕ ಚಿಕ್ಕಬಳ್ಳಾಪುರ ಅಂದ್ರೆ ಯಾವ ಯಾವ್ದೊಂದು ಊರು ಇದೆ ಅಂತ ಅನ್ಕೊಂಡಿದ್ರು ಜನ ಅಷ್ಟೇ, ಆಯ್ತಾ? ಆದ್ರೆ ಅದಕ್ಕೊಂದು ಬ್ರ್ಯಾಂಡ್ ಅಂತ ಒಂದು ತಂದ್ಕೊಟ್ಟಿದ್ದು ಯಾರು? ನಮ್ಮ ಸುಧಾಕರ್ ಅವರು. ಸೊ ಇದು ಸುಧಾಕರ್ ಅವ್ರ ಪರವ ಅನ್ನೋಕ್ಕಿಂತನೂ
ಇಲ್ಲ ಸರ್, ಕೆ ಸುಧಾಕರ್ ಅವರ ಎಂ ಸಿ ಸುಧಾಕರ್.
ಎರಡು ಸುಧಾಕರ್ ಇದ್ದಾರೆ ಸರ್.
ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅವ್ರಿಗೆ, ನಮ್ಮ ಕೆ ಸುಧಾಕರ್ ಅವ್ರಿಗೆ ನಾವು ಇದು ಮಾಡ್ತಾ ಇರೋದು.
ಸಂಸದರು ಹೇಳ್ಬಿಡಲ್ಲ ಸರ್.
ಯಾಕೆ ಕೆ ಸುಧಾಕರ್ ಅಂತ ಒಂದು ಲೀನಿಯನ್ಸ್ ತಗೊಳ್ತೀರಿ ಅಂದ್ರೆ, ನಾವು ಕೂಡ ಅವರು ಎಲ್ಲ ನೆಂಟ್ರೆ, ಆಯ್ತಾ? ನಾವು ಕೂಡ ಬಂದಿಗಳೇ, ಅವ್ರ ಬಂಧುಗಳೇ ನಾವು ಕೂಡ, ಆಯ್ತಾ? ಆದ್ರೆ ಇವತ್ತಿನ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಏನ್ ವರ್ಚಸ್ ತಂದ್ಕೊಟ್ಟಿದಾರಲ್ಲ ಅಂತವ್ರನ್ನೇ ಕೆಳಗೆ ತುಳಿಯುವಂತ ವ್ಯವಸ್ಥೆ ನಡೀತಾ ಇದೆ.
ಕೆಳಗಡೆ ಇಟ್ಕೊಣ, ಕ್ಯಾಮ್ರಾ ಇಟ್ಕೊಂಡು ಮಾತಾಡ್ತಾರೆ.
ಅದು ಪಕ್ಷೇತರವಾಗೇ ಮಾತಾಡ್ತಾ ಇರೋದು. ಏನ್ ಹೇಳ್ತಾ ಇದ್ದೀನಿ, ಇದು ಯಾವ್ದು ಬಿಜೆಪಿನ ಸಪೋರ್ಟ್ ಮಾಡಿ ಮಾತಾಡ್ತಾ ಇಲ್ಲ ಈ ವಿಷಯದಲ್ಲಿ. ಅವ್ರು ಯಾವ ಪಕ್ಷದಲ್ಲಿದ್ರೆ ಕೂಡ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಏನೇ ಆಗಿದ್ರೇನು ಅವ್ರ ಮುಖಾಂತರ ಆಗಿದೆ, ಅದೇ ಭಾವನೆ ಇದೆ. ಎಸ್ಪೆಷಲಿ ನಮ್ಮ ರೀಸೆಂಟ್ ಆಗಿ ಒಬ್ಬ ಲೀಡರ್ ಅಂತ ಅನೌನ್ಸ್ ಆಗಿರುವ ಸಂದೀಪ್ ರೆಡ್ಡಿ ಅಂತ ಏನಿದ್ದಾರೆ, ಹೊಸದಾಗಿ ಏನು ಬಂದಿದ್ದಾರೆ, ಅವರ ನಾನು ಅವರ ವೈ ಕಾ ಅವರ ಕೆಲಸಗಳನ್ನ ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೆ. ನಿಮ್ಗೆ ಗೊತ್ತಿದೆಯಾ ಇಲ್ಲ, ಒಂದು ಎರಡು ತಿಂಗಳ ಹಿಂದ್ಗಡೆ ಶಿಡ್ಲಘಟ್ಟ ಕ್ಷೇತ್ರ ತಲಕಾಯಲ್ ಬೆಟ್ಟೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ಬಿಡ್ತಾರೆ, ಬಂದ್ಬಿಟ್ಟು ಪ್ರದೀಪ್ ಈಶ್ವರ್ನ ಬೈದ್ಬಿಟ್ಟು ಬಂದ್ಬಿಡ್ತಾರೆ. ಆ ಬೈದಾಗಲೇ ನಾವು ಎಚ್ಚೆತ್ತು ಕೊಡ್ಬೇಕಿತ್ತು, ನಮ್ಮ ಕ್ಷೇತ್ರಕ್ಕೆ ಬಂದು ಮಾತಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇದ್ದಾರೆ ಅಂತ. ತುಂಬಾ ಜನ ಅನ್ಕೊಂಡ್ರು ನಾನು ಮಾತಾಡಿದೆ ಆ ವಿಷಯನ ಅಂತ. ತುಂಬಾ ಜನ ಪತ್ರಕರ್ತರು ನನಗೆ ಕಾಲ್ ಮಾಡಿ ಕೇಳಿದ್ರು, ಸರ್ ನೀವ್ ಯಾಕೆ ಸ್ಟೇಟ್ಮೆಂಟ್ ಕೊಟ್ರಿ ಅಂತ. ಸೊ ಅದಕ್ಕೂ ನಂದು ಇನ್ವಾಲ್ವ್ಮೆಂಟ್ ಇರಲಿಲ್ಲ, ಅವಾಗಲೇ ಅರ್ಥ ಮಾಡ್ಕೋಬೇಕಿತ್ತು ಈ ರಾಜಕೀಯ ಏನ್ ನಡೀತಾ ಇದೆ. ಇವತ್ತು ತುಂಬಾ ಇಂಪಾರ್ಟೆಂಟ್ ಏನಾಗಿದೆ ಅಂದ್ರೆ, ಅವರು ಬೆಳೆಸಿದ್ದು ಸುಧಾಕರ್ ಅವ್ರು ಯಾರ್ಯಾರನ್ನ ಬೆಳೆಸಿದ್ರು. ಇವತ್ತು ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಅಂತ ಬಂದಾಗ ಸೀಕಲ್ ಅವರು, ಸೀಕಲ್ ಅವ್ರು ಎಲ್ಲಿದ್ರು? ಈ ಚುನಾವಣೆಗೆ ಬಂದವರು ಸೀಕಲ್ ಅವರು. ಅವ್ರನ್ನ ಬೆಳೆಸಿದ್ಯಾರು? ನಮ್ಮ ಸುಧಾಕರ್ ಇದು ಬೆಳೆಸಿದ್ದು. ಇವತ್ತು ನಮ್ಮ ಸುಧಾಕರ್ ಎದೆ ವಾಪಸ್ ಆಗಿ ಅವ್ರ ಎದುರಾಗೆ ನಿಂತಿದ್ದಾರೆ, ಹೋಗಿ ಅವ್ರ ಎದುರಾಗಿ ನಿಂತು ಅವ್ರ ಎದುರಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಅದು ಖಂಡನೀಯ ಒಂದನೇದು. ಹಾಗೂ ಸೀಕಲ್ಗೆ ವರ್ಚಸ್ ಕೊಟ್ಟಿದ್ದು ನಮ್ಮ ಫ್ಯಾಮಿಲಿ. ಅಗೇನ್ ನಮ್ಮ ರಾಜಣ್ಣ ಅವ್ರು ಇರ್ಲಿಲ್ಲ ಅಂತಂದ್ರೆ ಇವತ್ತು ಅದು ಏನು ಐವತ್ತೈದು ಸಾವಿರ ನಾವು ಮೆಂಬರ್ಶಿಪ್ ಮಾಡಿದೀವಿ ಅಂತ ಎದೆ ತಟ್ಕೊಂಡ ಇದಾರಲ್ಲ, ಅದ್ರಲ್ಲಿ ತೊಂಬತ್ತು ಪರ್ಸೆಂಟ್ ಭಾಗ ನಮ್ಮವ್ರು ಮಾಡಿರೋದು. ಅದನ್ನ ಅರ್ಥ ಮಾಡ್ಕೊಬೇಕು. ಅದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಆಗಿರೋ ಜನಸಂಖ್ಯೆ ಬಂದಿರೋದು ನಮ್ಮ ಮುನ್ಶಾಮಪ್ಪ ಅವರ ಗಡದಿಯಿಂದ ಬಂದಿರೋ ಜನಗಳಿಂದ ಆಗಿರೋ ಕೆಲಸ. ಅದನ್ನ ಐವತ್ತೈದು ಮೆಂಬರ್ಶಿಪ್ ಮಾಡಿಸಿ ಅದರಿಂದ ನಮ್ಮ ಸುಧಾಕರ್ನ ತುಳಿಯೋ ಕೆಲಸ ಮಾಡಕ್ ಕೊಟ್ಟಿದಾರಲ್ಲ, ಅದು ಸರಿಯಲ್ಲ ಒಂದನೇದು. ಎರಡನೇದು, ಈ ಮೀಟಿಂಗ್ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಒಂದು ಮಾತು, ಸುಧಾಕರ್ ಅನ್ನೋದು ಒಂದು ಬ್ರ್ಯಾಂಡ್ಗೆ ಯಾರೇ ಆದ್ರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ಚಿಕ್ಕಬಳ್ಳಾಪುರಿಗೆ ಒಳ್ಳೆ ಕೆಲಸಗಳು ಮಾಡಿರೋದು ಸುಧಾಕರ್ ಅವರು. ಅದನ್ನ ನಾವು ಏನೇ ಆಗಲಿ, ಇವಾಗ ಸುಧಾಕರ್ ಏನಾದ್ರು ನಮ್ಗೆ ಏನಾದ್ರು ಪ್ರಾಬ್ಲಮ್ ಆಗಿ ಏನಾದ್ರು ತಪ್ಪಿದ್ರು, ಅವ್ರ ಪೊಸಿಷನ್ ಇಂದ ತಪ್ಪಿದ್ರು ಅಂದ್ರೆ ಅದು ಚಿಕ್ಕಬಳ್ಳಾಪುರ ತುಂಬಾ ಲಾಸ್ ಅನುಭವಿಸ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಅದು ಕಾಣುತ್ತೆ. ಇವಾಗ ಸದ್ಯ ಇವಾಗ ರೀಸೆಂಟ್ ಆಗಿ ಒಂದು ಎರಡು ವರ್ಷದಿಂದ ಸ್ವಲ್ಪ ಅವರ ಪೊಸಿಷನ್ ಇಲ್ಲಿ ಇಲ್ದೇ ಇರೋದ್ರಿಂದ ಚಿಕ್ಕಬಳ್ಳಾಪುರದಲ್ಲಿ ಯಾವ ತರ ಡೆವಲಪ್ಮೆಂಟ್ಸ್ ಆಗಿದೆ, ಯಾವುದೇ ತರ ಡೆವಲಪ್ಮೆಂಟ್ಸ್ ಬಂದಿಲ್ಲ, ಡೆವಲಪ್ಮೆಂಟ್ಸ್ ಬರೋಕ್ಕಾಗಿಲ್ಲ. ಸೊ ಇದ್ರ ಮುಖಾಂತರ ಹೇಳೋದಿಷ್ಟೇ, ಯತೀಂದ್ರ ಅವ್ರನ್ನ ನಾನು ಆಲ್ರೆಡಿ ಮಾತಾಡಿದ್ದೀನಿ, ಯಾರ ಕೈಯಿಂದ ಮಾತಾಡಿಸ್ಬೇಕು ನಾನು ಮಾತಾಡಿಸ್ತೀನಿ, ಆಯ್ತಾ? ಇದುವರೆಗೂ ನಾವೇನು ಅಂತ ನಾವು ಫುಲ್ ಓಪನ್ ಆಗಿ ಬಂದಿಲ್ಲ, ನಾವು ಓಪನ್ ಆಗಿ ಬರೋ ದಿನಗಳು ಬರುತ್ತೆ. ಇದ್ರ ಮುಖಾಂತರ ಹೇಳ್ತಾ ಇರೋದು ಒಂದೇ, ಯಾರು ಸಂದೀಪ್ ಅಂತ ಹೇಳಿದಾರೋ, ಯಾರು ಎದುರಾಗಿ ಮಾತಾಡ್ತಾ ಇದ್ದಾರೋ ಕರೆಕ್ಟಾಗಿ ಮಾತಾಡಲಿ. ತಾಕತ್ತಿದ್ರೆ ಈ ಪದಗಳೆಲ್ಲ ಬೇಡ. ಅವರು ನಮ್ಮ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ರೆಸ್ಪೆಕ್ಟ್ ಆಗಿರಲಿ. ಅವ್ರನ್ನ ಪಕ್ಷ ಗುರುತಿಸಿರ್ಬೋದು, ಕೊಟ್ಟಿರ್ಬೋದು, ಅದೇ ಪಕ್ಷ ನಾಳೆ ಕಿತ್ತು ಹಾಕ್ಲೂಬೋದು.
ಮುಂದಿನ ದಿನಗಳಲ್ಲಿ ನೋಡ್ತೀರಾ. ಇನ್ನೊಂದು ಅದಕ್ಕೂ ಏನು ಜಾಸ್ತಿ ಟೈಮ್ ಇಲ್ಲ, ಇನ್ನೊಂದು ಎರಡು ವಾರದಲ್ಲಿ ಅದನ್ನ ಅನೌನ್ಸ್ ಮಾಡ್ತಾರೆ, ನಾವು ಅನೌನ್ಸ್ ಮಾಡಿಸ್ತೀವಿ, ಆಯ್ತಾ? ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ರೆಡಿಯಾಗಿ ಅವ್ರನ್ನ ಇಳಿಸ್ತೀವಿ ನಾವು ಅಂತ ಹೇಳೋದಕ್ಕೆ ನಾನು ಇದು ಪ್ರೆಸ್ ಮೀಟ್ ಬಂದಿರೋದು. ಇನ್ನು ಎರಡು ವಾರ ಅವ್ರಿಗೆ ಟೈಮ್, ಎರಡು ವಾರದಲ್ಲಿ ಅವರೇ ವಿಜೇಂದ್ರ ಅವರೇ ಅವ್ರನ್ನ ಇಳಿಸ್ತಾರೆ. ಇದು ನನ್ನ ಸ್ಟೇಟ್ಮೆಂಟ್. ಇದರಲ್ಲಿ ಎಸ್ಪೆಷಲಿ ಇನ್ನೊಂದು ಮಾತು, ನಮ್ಮ ಯಲಹಂಕ ಅವರು ವಿಶ್ವನಾಥ್ ಅವರು ವಿಶ್ವನಾಥ್ ಅವರು ನಮ್ಮ ಎಸ್ಪೆಷಲಿ ಯಲಹಂಕ ಕ್ಷೇತ್ರದಲ್ಲಿ ಮೊನ್ನೆ ಎಂ ಪಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಗೆಲ್ಲೋದಕ್ಕೆ. Vishwanath is a brand in Yelahanka. ಇವಾಗ ವಿಶ್ವನಾಥ್ ಅವರು ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ನೀವು ಪಕ್ಷದಿಂದ ಹೊರಗಡೆ ಬಂದು ಗೆಲ್ಲಿ ನೋಡೋಣ ಅಂತಾರೆ. ವಿಶ್ವನಾಥ್ ಅವ್ರಿಗೂ ಅದೇ ಪ್ರಶ್ನೆ ಕೇಳ್ತೀನಿ, ನೀವು ಪಕ್ಷದಿಂದ ಬಂದು ಗೆಲ್ಲಿ. ಯಾವತ್ತೂ ಅಷ್ಟೇ, ನೀವು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರೋದು. ಇವತ್ತು ಸುಧಾಕರ್ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಗೆಲ್ಲುವಂತ ವರ್ಚಸ್ ಇಟ್ಕೊಂಡಿದ್ದಾರೆ, ಅವ್ರು ಗೆದ್ದು ಇದ್ದಾರೆ. ಪಕ್ಷಕ್ಕೆ ಕಳೆ ಕೊಟ್ಟಿರೋದು ಸುಧಾಕರ್, ಅವ್ರಿಗೆ ರೆಸ್ಪೆಕ್ಟ್ ಕೊಡಿ, ಆಯ್ತಾ? ನಮ್ಮ ಶಿಡ್ಲಿಗೆ, ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ರೆಸ್ಪೆಕ್ಟ್ ಬಂದಿರೋದು ಸುಧಾಕರ್ ಮುಖಾಂತರ. ಸೊ ನಾವೆಲ್ಲ ಆ ಸುಧಾಕರ್ ಸಪೋರ್ಟ್ ಮಾಡಕ್ ಬಂದಿದ್ದೀವಿ, ಆಯ್ತಾ? ಸುಧಾಕರ್ ಅವ್ರು ಎಲ್ಲಿ ಹೋಗ್ತಾರೋ, ಯಾವುದೇ ಏನೇ ಕೆಲಸ ಮಾಡಲಿ, we are always stand by ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಕ್ಷೇತ್ರಕ್ಕೆ ಸುಧಾಕರ್ ಅಂತ ಲೀಡರ್ಸ್ ಬೇಕು. And Sudhakar is been doing good job for our ಇಲ್ಲ. ಐವತ್ತೈದು ಸಾವಿರ ಮೆಂಬರ್ಶಿಪ್ ಅಂತ ಹೇಳ್ತಾ ಇದ್ದಾರೆ. ಯಾವ ಮೀಟಿಂಗ್ ಕೂಡ ನಮ್ಮ ರಾಜಣ್ಣ ಅವ್ರನ್ನ ಕರೀತಾ ಇಲ್ಲ. ನಮ್ಮ ಮುರಳಿ ಅಂತಿದ್ದಾರೆ, ಮುರಳಿನ ಕರೀತಾ ಇಲ್ಲ. ಅವ್ರೆಲ್ಲರೂ ಐವತ್ತೈದು ಸಾವಿರ ಓಟ್ ಎಲ್ಲಿಂದ, ಐವತ್ತೈದು ಸಾವಿರ ಮೆಂಬರ್ ಎಲ್ಲಿಂದ ಆಗಿರೋದು? ಇವತ್ತು ಐವತ್ತೈದು ಸಾವಿರ ಮೆಂಬರ್ ಆಗಿದೆ. ಓಪನ್ ಚಾಲೆಂಜ್. ಅವ್ರೇನಾದ್ರು ಸುಧಾಕರ್ನ ಟಚ್ ಮಾಡಿದ್ರೆ ಐವತ್ತೈದು ಸಾವಿರಲ್ಲಿ ಒಂದು ಸಾವಿರ ಉಳ್ಕೊಳ್ಳಲ್ಲ ಅದು ಮೆಂಬರ್ಶಿಪ್, ಗೊತ್ತಾಯ್ತಲ್ಲ? ಸೊ ಅರ್ಥ ಮಾಡ್ಕೊಳ್ಳಿ, ಇಲ್ಲಿನ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ನಮ್ಮದೇ ಆದ ಒಂದು ರಾಜಕೀಯದ ಸ್ಟ್ರೆಂತ್ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ ತುಂಬಾ ಇಂಪಾರ್ಟೆಂಟ್. ನಮ್ಮ ಜನನ ಪರಿಗಣಿಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ದಿವಸ ನಮ್ನ ಯಾರು ತಿರುಗಿ ನೋಡ್ತಾ ಇದ್ದಾರೆ ಅಂದ್ರೆ ಕೆಲವ್ರು ಮಾಡಿರೋ ಒಳ್ಳೆ ಕೆಲಸಗಳಿಂದ. ಆ ಒಳ್ಳೆ ಕೆಲಸಗಳ ಮುಖಾಂತರ ನಾವು ಅವ್ರ ಕೈ ಹಿಡಿತಾ ಇದ್ದೀವಿ.
ಸರ್, ನೀವು ಬಿಜೆಪಿ ಪಕ್ಷದಲ್ಲಿ ಏನಾಗಿದ್ದೀರಿ?
ಸಿ, ನಾನು ನಿಮ್ಗೆ ಗೊತ್ತಿದೆಯಾ ಇಲ್ಲೋ, ನಾನು ಯಾವ ಪಕ್ಷಕ್ಕೂ ಕೂಡ ಸೇರಿಲ್ಲ. ಇರೋದು ಇರೋದು ಹೇಳ್ತಾ ಇದ್ದೀನಿ, ನಾನು ಯಾವ ಪಕ್ಷದಲ್ಲೂ ಮೆಂಬರ್ ಆಗಿಲ್ಲ. ಆದ್ರೆ ಒಂದು ಮಾತ್ರ ನಿಜ, ರಾಜಕೀಯ ಇಲ್ದ್ರ ಸೋಷಿಯಲ್ ಸರ್ವಿಸ್ ಮಾಡಕ್ ಬರೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಂಗಂತ ಬಂದಾಗ ಬಿಜೆಪಿಯಲ್ಲಿ ಕೆಲವು ಟರ್ಮ್ಗಳನ್ನ ಕೊಡೋಷ್ಟು ಕೆಪಾಸಿಟಿ ಅಂತೂ ನಾನು ಉಳಿಸ್ಕೊಂಡಿದ್ದೀನಿ. ಅಷ್ಟು ಹೇಳ್ಬಿಟ್ಟು ನಾನು ಅಲ್ಲಿ ಬಿಡ್ತೀನಿ, ನಾನು ಅದು ಹೇಳಕ್ಕೆ ಇಚ್ಛೆ ಪಡಲ್ಲ.
ಹೇಗೆ?
ಬಟ್ ನಾನು ಹೇಳದ್ನಲ್ಲ, ನೀವು ಇನ್ನು ಎರಡು ವಾರ ಇಟ್ಟು ನೋಡಿ ಅಲ್ಲ,
ಅಲ್ಲ ಸರ್, ಸರ್ವಿಸ್ ಮಾಡಿನೋ ಸರ್
ಅಲ್ಲ, ಒಂದು ನಿಮಿಷ. ನೀವು ಬಿಜೆಪಿ ಪಕ್ಷದವರೇ ಅಲ್ಲ ಅಂದಾಗ ಅವ್ರು ಅವ್ರ ಪಕ್ಷದವರು ಯಾರನ್ನೇನೋ ಪ್ರೆಸಿಡೆಂಟ್ ಮಾಡ್ಕೊಳ್ಳಿ ಬಿಡಿ, ನಿಮ್ಗೆ ಯಾಕೆ?
ಹಾ, ಮತ್ತೆ ಹೆಂಗೆ ಹೆಂಗ್ ಸಮರ್ಥನೆ ಮಾಡ್ಕೊತೀರಿ? ನಿಮ್ಗೆ ಹೇಗೆ
ಕರೆಕ್ಟ್. ನಾವು ಬಂದಿರೋದು ಸುಧಾಕರ್ ಸಂಬಂಧಿಯಾಗಿ. ಅವರು ಪಾಪ ಇವತ್ತು ತೊಂದರೆಯಲ್ಲಿದ್ದಾರೆ, ಅವರು ನಮ್ಮ ಜನಗಳಿಗೆ ಕಷ್ಟ ಆದಾಗ ನಿಂತಿದ್ದಾರೆ, ಆಯ್ತಾ? ನಮಗೆ ಯಾವುದೇ ತರ ಜಿಲ್ಲೆಯಲ್ಲಿ ನಮ್ಮ ಕೆಲಸಗಳಾಗ್ಬೋದು, ನಮ್ಮ ಯುವಕರಿಗಿರ್ಬೋದು, ಬೆಂಗಳೂರಲ್ಲಿ ಏನೇ ಪ್ರಾಬ್ಲಮ್ ಆದಾಗ ಕೋವಿಡ್ ಟೈಮಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜನ ಬಂದ್ರೆ ಬೆಡ್ ಸಿಗೋದು ನಮಗೆ. ನಿಮ್ಗೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದ ವಿಷಯ ಇದು. ಎಸ್ I C ಯುಗಳು ಬೇಕು ಅಂತಂದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂದ್ರೆ I C ಯುಗಳು ಸಿಗೋದು. ನೀವು ನೀವು ದಯವಿಟ್ಟು ಕೆಲಸದ ಕೆಲಸ ನೋಡಿ, ಕೆಲಸದ ಮುಖಾಂತರ ಅಬ್ಸರ್ವ್ ಮಾಡಿ. ನೀವೇ ಹೇಳಿ, ಐದು ವರ್ಷದಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಕಾಣಿದ್ದು ಆಮೇಲೆ ಏನ್ ಕಾಣಿದೆ?
ಸರ್?
ಸರ್, ಇನ್ನ ಒಂದು ಆರೋಪ ಇದೆ ಪಕ್ಷದಲ್ಲಿ.
ಅದೇ
ಒಂದು ರಸ್ತೆ ಸರಿಯಾಗಿ ಆಗ್ಲಿಲ್ಲ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಒಂದು ಜಿಲ್ಲಾ ಕೇಂದ್ರ ಅಂತ ಕರೆಕ್ಟಾಗಿ ಇನ್ಫ್ರಾಸ್ಟ್ರಕ್ಚರ್ ಇದೆಯಾ?
ಇವಾಗ ಆಗಿದೆಯಾ?
ಅಲ್ಲ,
ಸರ್
ಅಲ್ಲ, ಅದೇ ಹೇಳ್ತಿರಲ್ಲ.
ಫ್ಯೂಚರ್ ಇದೆಯಾ?
ಅಲ್ಲ ಸರ್, ಹಿಂದೆ ಇದ್ದಿದ್ದವರು ಈಗ ಆಗಿದೆ ಅಂದ್ರೆ ನೀವು ಬಿಡ್ಬೇಕು.
ನೀವು ಪ್ಲಾನ್ ಅಂತ ಹೇಳಿದ್ರಲ್ವಾ? ನೀವು ಪ್ಲಾನ್
ನೀವೇ
ಮಾಡಲ್ಲ ಸರ್, ಫೋನ್ ಫೋನ್ ರಿಸೀವ್ ಮಾಡಲ್ಲ.
ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳೋದಂದ್ರೆ
ಜನಸಾಮಾನ್ಯರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಸರ್.
ಒಂದೇ ಒಂದು ಫೋನ್ ರಿಸೀವ್ ಮಾಡಲ್ಲ, ಸಿಗೋದು ಇಲ್ಲ. ಜನರೇ ಹೇಳ್ತಾರೆ.
ಮೂರ್ ಟರ್ಮ್ ಮೂರ್ ಟರ್ಮ್ ಎಮ್ ಎಲ್ ಎ ಆಗಿದ್ರಲ್ಲ ಸರ್, ಒಬ್ರು ಒಂದ್ಸಲಿ ಸಚಿವರಾಗಿದ್ರಲ್ಲ. ಶೇಕ್ ಹ್ಯಾಂಡ್ ಕೊಟ್ರೆ ಕೈ ತೊಳ್ಕೊಂಡಲ್ಲ ಸ್ಯಾನಿಟೈಸರ್.
ಕೈ ತೊಳ್ಕೊಳ್ಳೋರು ಗೊತ್ತಾಯ್ತಾ? ಇದೆಲ್ಲ ಹಿಂದೆ ಇದೆ. ಯಾಕೆ ಜನ ಸೋಲಿಸಿದ್ರೆ ಅಂದ್ರೆ ಸುಮ್ ಸುಮ್ನೆ ಸೋಲ್ಸಲ್ಲ ಸರ್ ಜನ, ಅದಕ್ಕೊಂದು ಕಾರಣ ಇರುತ್ತೆ. ಸುಮ್ನೆ ಯಾರು ಗೆಲ್ಲಲ್ಲ.
ಸರ್, ಸುಧಾಕರ್ ಅವ್ರು ಏನ್ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಬಾಗೇಪಲ್ಲಿ ಇನ್ನ ಬರ ಬಿಜೆಪಿಗೆ ಅಲ್ಲಿ ಅರವತ್ತೆರಡು ಸಾವಿರ ಮತ ತಗೊಂಡಿದ್ದಾರೆ ಮುನಿರಾಜು. ಅದೇ ಮುನಿರಾಜು ಆರೋಪ ಮಾಡ್ತಾ ಇದ್ದಾರೆ ಸುಧಾಕರ್ ನನ್ನ ಸೋಲಿಗೆ ಕಾರಣ ಅಂತ. ಅದಕ್ಕೆ ಉತ್ತರ ಕೊಟ್ಟಿಲ್ಲ.
ಒಬ್ರೇ ಅಲ್ಲ ಸರ್, ಇಡೀ ಇಡೀ ಜಿಲ್ಲೆಯಲ್ಲೇ ಹೇಳಿದ್ರು, ಯಾರ್ಯಾರು ಕ್ಯಾಂಡಿಡೇಟ್ ಇದ್ರು ಅವ್ರು ಯಾರಿಗೂ ಸಪೋರ್ಟ್ ಮಾಡಿಲ್ಲ, ಇಡೀ ಜಿಲ್ಲೆಯಲ್ಲೇ ಮಾಡಿಲ್ಲ ಅವರು ಅಂತ ಹೇಳಿದ್ರು.
ನೇರವಾಗಿ ನೇರವಾಗಿ ಜನಸಾಮಾನ್ಯರ ವ್ಯಕ್ತಿ ಅಲ್ಲ ಅಂತ ಈಗಾಗಲೇ ಬಿಂಬಿತ ಆಗಿದೆ ಸರ್.
ಸರ್, ಸುಧಾಕರ್ ರೆಡ್ಡಿ ಸರ್, ಇವತ್ತಿನ ಸುದ್ದಿಗೋಷ್ಠಿಯ ಉದ್ದೇಶ ಏನು?
ಬಿಜೆಪಿಯಲ್ಲಿ ಅವೆಲ್ಲ ಇಲ್ಲ. ಬಿಜೆಪಿಯಲ್ಲಿ ಇದ್ರೆ ಹೈಕ ಹೈಕಮಾಂಡ್ ಏನ್ ಡಿಸಿಷನ್ ಕೊಡುತ್ತೋ ಅದ್ರ ಮೇಲೆ ಫಾಲೋ ಮಾಡ್ತಾರೆ. ಹೈಕಮಾಂಡ್ ಇವತ್ತು ಅವ್ರು ಡಿಸಿಷನ್ ಕೊಟ್ಟರೆ ಅವ್ರು ಇಳಿಬೇಕು ಅಷ್ಟೇ, ಅಲ್ಲೇ ಉಳ್ಕೊಳ್ಳೋದು.
ಸರ್, ನಿಮ್ ಪ್ರಕಾರ ಸಂದೀಪ್ ರೆಡ್ಡಿ ಅವರ ಆಯ್ಕೆಯಲ್ಲಿ ಹಿಂದೆ ಆರ್ ಎಸ್ ಎಸ್ ಇದೆ ಅಂತ ಹೇಳ್ತಾರೆ. ಆರ್ ಎಸ್ ಎಸ್ ಪಿತೂರಿ ಮಾಡಿದ್ಯಾ ಸುಧಾಕರ್ ವಿರುದ್ಧ?
ಇಲ್ಲ, ಆರ್ ಎಸ್ ಎಸ್ ಅವ್ರದ್ದು ಯಾವ್ದು ಪಿತೂರಿ ಇಲ್ಲ. ಇಲ್ಲಿನ ಲೋಕಲ್ ಲೀಡರ್ಸ್ ಪಿತೂರಿ ಇದು. ಲೋ ಲೋಕಲ್ ಲೀಡರ್ಸ್ ಬ್ಯಾಕಪ್ ಮಾಡಿದ್ದಾರೆ. ಎಸ್ಪೆಷಲಿ ನಾನು ಹೇಳಿದ್ನಲ್ಲ, ನಮ್ಮ ವಿಶ್ವನಾಥ್ ಅವ್ರು ಇರ್ಬೋದು, ನಮ್ಮ ವಿಜೇಂದ್ರ ಅವರು ಅಷ್ಟೇ, ಅವರು ಕೂಡ ಅರ್ಥ ಮಾಡ್ಕೋಬೇಕು. ಅವ್ರಿಗೆ ಪಾಪ ತುಂಬಾ ವಿಷಯ ತಿಳಿದು ಹೇಳ್ದಂಗಿಲ್ಲ. ನಮ್ ಶಿಡ್ಲು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಬಿಜೆಪಿ ವರ್ಚಸ್ ತಂದಿರೋದು ಸುಧಾಕರ್ ಕಡೆಯಿಂದ. ಸುಧಾಕರ್ ಬ್ರ್ಯಾಂಡ್ ತತ್ತು ಅಂದ್ರೆ ಇಲ್ಲಿನ ಅಸ್ತಿತ್ವ ಕಳ್ಕೊಳ್ಳೋದು ಗ್ಯಾರಂಟಿ ಬಿಜೆಪಿ. ಇದನ್ನ ಅರ್ಥ ಮಾಡ್ಕೊಬೇಕು. ಇವತ್ತು ನಾನು ಇದನ್ನ ಯಾಕೆ ಬಿಜೆಪಿ ಪರವಾಗಿದ್ದೀನಿ ಅಂತಂದ್ರೆ, ನಮ್ಮ ಮುನ್ಶಾಮಪ್ಪ ಅವರು ಜೆ ಡಿ ಎಸ್ ನ ಕಟ್ ಬೆಳೆಸಿರೋ ಪಕ್ಷ. ಇವತ್ತು ಜೆ ಡಿ ಎಸ್ ನ ಅಳಿವು ಉಳಿವು ಒಂದು ಇನ್ನೊಂದು ಪಕ್ಷದ ಜೊತೆ ಲಿಂಕ್ ಆಗಿದೆ ಇವತ್ತಿನ ದಿವಸದಲ್ಲಿ, ಆಯ್ತಾ? ಅಲ್ಲಿನ ಬ್ರ್ಯಾಂಡ್ ಎಫೆಕ್ಟ್ ಆಗೋದು ನನ್ನ ಕ್ಷೇತ್ರದ ಜನಗಳು. ನನ್ನ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ಅಲ್ಲಿ ಜೆ ಡಿ ಎಸ್ ಅಂದ್ರೆ ಒಂದು ಎಮೋಷನ್, ಅದೊಂದು ಎಮೋಷನ್ ಜನಕ್ಕೆ. ಆ ಎಮೋಷನ್ಗೋಸ್ಕರ ವೋಟಿಂಗ್ ಮಾಡಿರೋದು ಜೆ ಡಿ ಎಸ್ ರವಿ ಅವ್ರನ್ನ ಗೆಲ್ಸ್ಕೊಂಡಿದ್ದಾರೆ ಜನ ಆ ಕ್ಷೇತ್ರದಲ್ಲಿ. ಇವತ್ತು ಬಿಜೆಪಿ ಜೊತೆ ಅವ್ರು ಸೇರಿದ್ದಾರೆ, ಒಟ್ಟಾಗಿ ರಾಜಕೀಯ ಮಾಡ್ತಾ ಇದ್ದಾರೆ. ಆ ಎಫೆಕ್ಟ್ ಏನಿದೆ ಆಲ್ರೆಡಿ ಜನಗಳ ಮಧ್ಯೆ ಇದೆ. ಇದ್ರ ಎಫೆಕ್ಟ್ ಏನಿದೆ, ಕೌಂಟರ್ ಎಫೆಕ್ಟ್ ನಮ್ಮ ಕ್ಷೇತ್ರದಲ್ಲಿ ಬೀಳುತ್ತೆ. ಗೊತ್ತಾಗ್ತಿದೆಯಲ್ಲ? ಬೆಳವಣಿಗೆ ಆಲ್ರೆಡಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಆಗ್ತಾ ಇಲ್ಲ. ನಮಗೆ ಇಲ್ಲಿ ಒಳ್ಳೆ ವಾತಾವರಣ ಚಿಕ್ಕಬಳ್ಳಾಪುರಲ್ಲಿ ಇದ್ರೆ ಮಾತ್ರ ನಾನು ಶಿಡ್ಲಘಟ್ಟದಲ್ಲಿ ಏನೋ ಡೆವಲಪ್ಮೆಂಟ್ ಬರಕ್ ತರಕ್ ಸಾಧ್ಯ. ಇವತ್ತು ನಾನು ಎಷ್ಟೋ ಸ್ಕೂಲ್ಸ್ ಡೆವಲಪ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಎಷ್ಟೋ ಹೊಸ ಹೊಸ ತರಬೇಕು ಅನ್ಕೊಂಡಿದ್ದೀನಿ. ಇದು ಯಾವ್ದು ಆಗಕ್ ಆಗ್ತಾ ಇಲ್ಲ.
ಸರ್, ನಿಮ್ಮ ಕೊಡುಗೆ
ಸುಧಾಕರ್ ವಿರುದ್ಧ ಮಾತಾಡಿಲ್ವಲ್ಲ?
ಏನ್ ಹೇಳಿ?
ಫುಲ್ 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 ಮಾತಾಡ್ಬಿಡಿ ಸರ್.
ಕಂಟಿನ್ಯೂ ಮಾಡ್ಬಿಡಿ.
ಅಷ್ಟೇ ಅಷ್ಟೇ ನಂದಷ್ಟೇ.
ಸಂದೀಪ್ ರೆಡ್ಡಿ ಅವರು ಸುಧಾಕರ್ ವಿರುದ್ಧ ಎಲ್ಲೋ ಏಕವಚನ ಪ್ರಯೋಗ ಮಾಡಿಲ್ವಲ್ಲ?
ಮಾಡಿಲ್ಲ, ನಮ್ಮ ಅಣ್ಣ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ಹಾ, ನೀವು ಸುಧಾಕರ್ ಅವ್ರಿಗೆ ಏಕವಚನದಲ್ಲಿ ಮಾತಾಡಿದಾರ ಇಲ್ಲ ಅನ್ನೋದಕ್ಕೆ ಏನಾಗುತ್ತೆ, ಪಕ್ಕದಲ್ಲಿ ಮಾತಾಡಿಸ್ತಾ ಇರೋರ್ ಪಕ್ಕ ಕೂತ್ಕೊಳ್ಳೋದು ತಪ್ಪಾಗುತ್ತೆ, ಗೊತ್ತಾಗ್ತಾ ಇದೆಯಲ್ಲ? ಸೊ ಇವೆಲ್ಲ ರಾಜಕೀಯದಲ್ಲಿ ಇವತ್ತು ನೋಡಿ, ಇವತ್ತು ಬ್ಯಾನರ್ಗಳು ನೋಡಿ, ಇಷ್ಟು ದಿವಸ ಬಿರಿಯಾನಿ ಹಾಕ್ಸ್ಬೇಕಾದ್ರೆ ಸುಧಾಕರ್ ಫೋಟೋ ಬೇಕಾಗಿತ್ತು, ಆದ್ರೆ ಇವತ್ತು ಯತೀಂದ್ರ ಫೋಟೋ ಬೇಕಾಗಿದೆ ಅವರಿಗೆ, ಆಯ್ತಾ? ನೀವು ಯಾವುದೇ ಬ್ಯಾನರ್ಸ್ ಅಲ್ಲಿ ನೋಡ್ಕೊಳ್ಳಿ, ವಿಜೇಂದ್ರ ಅವ್ರ ಫೋಟೋ ಬೇಕಾಗುತ್ತೆ.
ಯತೀಂದ್ರ.
ಹೋಗಿ ಒಂದ್ಸಲಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ಅಲ್ಲೇ ವ್ಯತ್ಯಾಸ.
ಸರ್, ನೀವು ಸುಧಾಕರ್ ಅವರು ಬ್ರ್ಯಾಂಡ್ ಫಾರ್ ಚಿಕ್ಕಬಳ್ಳಾಪುರ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಆದ್ರೆ ನಮ್ದೊಂದು ಪ್ರಶ್ನೆ ಇದೆ. ಇದೇ ಸುಧಾಕರ್ ಅವರು ಇಪ್ಪತ್ತೆರಡು ಸಾವಿರ ನಿವೇಶನಗಳನ್ನ ಈ ಕ್ಷೇತ್ರದ ಬಡ ಜನತೆಗೆ ಸೂರಿಲ್ದೆ ಇರೋರು ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಹಕ್ಕುಪತ್ರಗಳು ಕೂಡ ಅನುಭವದ ಪತ್ರ ಕೂಡ ಕೊಟ್ಟು ಮೂರು ವರ್ಷಗಳ ಕಾಲ ಆಯ್ತು. ಇದುವರೆಗೆ ಒಬ್ಬ ಫಲಾನುಭವಿಯನ್ನು ಕೇವಲ ಒಬ್ಬನೇ ಒಬ್ಬ ಇಪ್ಪತ್ತೆರಡು ಸಾವಿರ ನಿವೇಶನಗಳಲ್ಲಿ ಅವನು ಅವನ ನಿವೇಶನ ಯಾವುದು ಅಂತ ಅವನು ತಿಳ್ಕೊಂಡಿಲ್ಲ. ಒಂದು. ಎರಡನೇದು, ಇವರು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಉತ್ಸವ ಮಾಡಿದ್ರು, ಆಯ್ತಾ? ಆ ಉತ್ಸವದ ಸಂದರ್ಭದಲ್ಲಿ ಸ್ಥಳೀಯ ಕಲಾವಿದರು ಶಿಡ್ಲಘಟ್ಟ ತಾಲೂಕಿನಲ್ಲಿ ಪದ್ಮಶ್ರೀ ಪ್ರಶಸ್ತಿ ತಗೊಂಡಿದ್ದಂತಹ ಪಿಂಡಪಾಪನಹಳ್ಳಿ ಇವ್ರನ್ನ ಮುನಿವೆಂಕಟಪ್ಪ ಅವ್ರನ್ನ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಕರೆಸ್ಬಿಟ್ಟು ಅವ್ರಿಗೊಂದು ಸನ್ಮಾನ ಮಾಡಲಿಲ್ಲ. ಹೇಗೆ ನೀವು ಬ್ರಾಂಡ್ ಆಫ್ ಚಿಕ್ಕಬಳ್ಳಾಪುರ ಅಂತ ಹೇಳ್ತೀರಾ?
ನೋಡಿ, ನಾವು ಒಂದು ಎರಡು ವಿಷಯ ನೆಗೆಟಿವ್ ಇಟ್ಕೋಬಹುದು, ಆದ್ರೆ ನೀವು ಹತ್ತು ವಿಷಯ ಪಾಸಿಟಿವ್ ಕೂಡ ತಗೊಬೇಕಾಗುತ್ತೆ. ಇವಾಗ ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಾಗ ಸಾವಿರ ಅಡೆತಡೆಗಳಿರುತ್ತೆ, ಕೆಲವು ಮರ್ತಿರ್ತಾರೆ. ಇವತ್ತು ಹೇಳ್ತೀನಲ್ಲ, ಇವಾಗ ಇವಾಗ ಅವ್ರನ್ನ ಕರೆಸಿ ಒಂದು ಸನ್ಮಾನ ಮಾಡೋದು ದೊಡ್ಡ ವಿಷಯನ ಚಿಕ್ಕ ವಿಷಯನ ಅವ್ರಿಗೆ ಮಾಡ್ಬಿಡ್ಬೋದು.
ಇಪ್ಪತ್ತೆರಡು ಸಾವಿರ ನಿವೇಶನ ಅಂತ ಹೇಳಿ.
ಅಲ್ಲ, ಒಂದು ಇಪ್ಪತ್ತೆರಡು ಸಾವಿರ ನಿವೇಶನ ಅಂತ ಬಂದಾಗ ಅವ್ರು ಅನೌನ್ಸ್ ಮಾಡ್ಬೇಕಾದ್ರೆ ನನ್ ನನಗೂ ಗೊತ್ತಿದೆ, ಅವ್ರು ಅನೌನ್ಸ್ ಮಾಡ್ಬೇಕಾದ್ರೆ ಎಲೆಕ್ಷನ್ ಹತ್ರ ಇತ್ತು, ಎಲೆಕ್ಷನ್ ಹತ್ರ ಅಲ್ಲಿ ಗೆಲ್ಸ್ಲಿಲ್ಲ, ಜನ ಕೈ ಸಪೋರ್ಟ್ ಕೊಡ್ಲಿಲ್ಲ. ಇದೇ ಇವತ್ತು ಯಾರು ಸಂದೀಪ್ ಅಂತ ನಿಂತ್ಕೊಂಡು ದೊಡ್ಡದಾಗಿ ಮಾತಾಡ್ತಾ ಇದ್ದಾನೆ, ಇವನೇ ಬಿಜೆಪಿಯಲ್ಲಿ ಸುತ್ತಿದ್ರೆ ಪಿತೂರಿ ನಡೆಸಿದ್ದಾನೆ. ಎಷ್ಟು ಸಲಿ ಅವ್ರು ಹೋಗ್ಬಿಟ್ಟು ನಮ್ಮ ಬಿಜೆಪಿಯಲ್ಲಿ ಸೋಲಿಸ್ಬೇಕು ಅಂತ ಕೆಲಸ ಮಾಡಿದ್ರು. ಇದೇ ಸಂದೀಪ್ ಮಾಡಿರೋದು ಕೆಲಸ, ಇದೇ ಅವ್ರ ಎಗೇನೆಸ್ಟ್ ಕೆಲಸ ಮಾಡಿದ್ದಾರೆ ಹೋಗಿ. ಅಂತವ್ರು ಇವತ್ತು ಇಟ್ಕೊಂಡು ಪಟ್ಟ ಕಟ್ಟಿರೋದು ತಪ್ಪು. ಅದನ್ನ
ಅದೇ ಮುನಿರಾಜು ಹೇಳ್ತಾ ಇದ್ದಾರೆ ನನ್ನ ಸೋಲಿಗೆ ಸುಧಾಕರ್ ಕಾರಣ ಅಂತ ಹೇಳ್ಬಿಟ್ಟು. ಬಾಗೇಪಲ್ಲಿ ಮುನಿರಾಜು.
ಜಿಲ್ಲಾ ವ್ಯಾಪ್ತಿಯಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ತಾಲೂಕುಗಳಲ್ಲೂ ಸೋಲಿಗೆ
ನೋಡಿ,
ಆಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ
ಕೇಳಿರಿ ಸರ್, ಸುಧಾಕರ್ ಅವರು ನನ್ನ ಸೋಲಿಗೆ ಕಾರಣ ಅಂತ ಮುನಿರಾಜು ಹೇಳಿದ್ದಾರೆ.
ಇದೆ ಇದೆ ಒಬ್ಬರು
ಇರ್ಬೋದು. ಇವಾಗ ನೋಡಿ, ರಾಜಕೀಯದಲ್ಲಿ ಆ ಸಂದರ್ಭಕ್ಕೆ ಕೆಲವು ಕೆಲವು ಡಿಸಿಷನ್ಸ್ ತಗೊಳ್ತಾರೆ, ಆದ್ರೆ ವಿತಿನ್ ಪಾರ್ಟಿ ಡಿಸಿಷನ್ಸ್ ತಗೊಳ್ಳೋದಿಲ್ಲ. ವಿತಿನ್ ಪಾರ್ಟಿಯಲ್ಲಿ ಮಾಡೋದು ಬೇರೆ, ವಿತಿನ್ ಹೊರಗಡೆ ಇಟ್ಕೊಂಡು ಪಾರ್ಟಿಯಿಂದ ಹೊರಗಡೆ ಇಟ್ಕೊಂಡು ಮಾಡೋದು ಬೇರೆ. ನಾನು ಹೇಳೋದಿಷ್ಟೇ, ನಮ್ಮ ಸುಧಾಕರ್ ನಮ್ಮ ಇವತ್ತಿನ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ, ಇದು ನನ್ನ ವೈಯಕ್ತಿಕವಾದ ಒಪಿನಿಯನ್, ಶಿಡ್ಲಘಟ್ಟ ಸಾರಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವರು ತುಂಬಾ ಇಂಪಾರ್ಟೆಂಟ್. ಅವ್ರಿಗೆ ನಾವು ನಿಲ್ಬೇಕು, ಅದೇ ಜನ ಕೂಡ ನಿಲ್ಬೇಕು, ನಾವು ಕೂಡ ನಿಲ್ಬೇಕು. ಆ ಸ್ಟ್ಯಾಂಡ್ ತಗೊಳಕ್ ನಾನು ಬಂದಿದ್ದೀನಿ. ಇದರಲ್ಲಿ ಯಾರು ರಾಂಗ್ ಆಗಿ ಮಾಡ್ತಾ ಇದ್ದಾರೆ, ಇವತ್ತಿರ್ಬೋದು ನಮ್ಮ ಸೀಕಲ್ ಇರ್ಬೋದು, ಯಾವುದು ನಮ್ಮ ಶಿಡ್ಲಘಟ್ಟ ಸೀಕಲ್ ಅವ್ರು ಇರ್ಬೋದು, ಇವತ್ತು ಅವ್ರು ಬೆಳೆಸಿರೋರು ಅವರೇ ಹೋಗ್ಬಿಟ್ಟು ಅವ್ರ ಎಗೇನೆಸ್ಟ್ ನಿಂತಿದ್ದಾರೆ.
ಅವ್ರನ್ನ ಅದೇ ಚುನಾವಣಾ ಪ್ರಚಾರಕ್ಕೆ ಬಳಸ್ಕೊಂಡ್ರು ಯಾರು? ಸುಧಾಕರ್ ಅವರು. ಸುಧಾಕರ್ ಅವರು ಅವಾಗ ಯಾಕೆ ಅವ್ರನ್ನ ಪಿತೂರಿ ಹೇಳಿದ್ರಲ್ಲ, ದೂರ ಇಡ್ಬೋದಾಗಿತ್ತಲ್ಲ?
ಅದೇ ಬಂದಿದ್ದಲ್ಲ, ನಮ್ಮದವ್ರ ಕೈ ಹಾಕಿದ್ರಲ್ಲ, ನಮ್ಮದವರೇ ಮೋಸ ಮಾಡಿದ್ರಲ್ಲ, ಅದನ್ನೇ ಹೇಳಕ್ ಕೊಟ್ಟಿರೋದು. ನಮ್ಮದವರೇ ಮೋಸ ಮಾಡಿದ್ದು ಆ ಟೈಮಲ್ಲಿ. ಇಲ್ಲ ಅಂದ್ರೆ ಸುಧಾಕರ್ ನಿಮ್ಗೂ ಗೊತ್ತಿದೆ, ಸುಧಾಕರ್ ನೀವು ಅವತ್ತು ರಿಸಲ್ಟ್ ಅನೌನ್ಸ್ ಆಗೋ ದಿವಸದ ತನಕ ಜನಗಳಿಗೆ ಗೊತ್ತಿರ್ಲಿಲ್ಲ ಸುಧಾಕರ್ ಸೋಲ್ತಾರೆ ಅಂತ. ಜನಗಳಿಗೆ ಗೊತ್ತಿತ್ತು ಗೆಲ್ತಾರೆ.
ಅದೇ ಆರೋಪನೇ. ಈಗ ನೀವು ನಂಬಿದವರೇ ಮೋಸ ಮಾಡಿದ್ರು, ಅದೇ ನಂಬಿದವರೇ ಸುಧಾಕರ್ ಸುಧಾಕರ್ ಕಾಲ್ಗೆ ನಮಸ್ಕಾರ ಮಾಡಿದ್ದೀವಿ, ಅದೇ ಸುಧಾಕರ್ ನನಗೆ ಮೋಸ ಮಾಡಿದ್ರು, ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಮುನಿರಾಜ್ ಹೇಳಿದ್ರು.
ಸುಧಾಕರ್ ಜೊತೆಲಿ ಇದ್ದವರೇ ಓಟ್ ಹಾಕಿ
ಅವರೇ ಓಟ್ ಹಾಕಿಲ್ಲ ಸರ್, ಎಷ್ಟೊಂದು ಜನ ಇದ್ರು, ಅವರೇ
ಆಮೇಲೆ ಸಂದೀಪ್ ರೆಡ್ಡಿ ಅವರೇ ಕೇಳಿ, ನೀವು ಸುಧಾಕರ್ಗೆ ಸಂಬಂಧಿಕರು ಅಂತೇಳಿ ನೀವು ಹೇಳ್ಕೊಂಡ್ರಿ. ಅದೇ ತರ ಇವತ್ತು ಪ್ರೆಸಿಡೆಂಟ್ ಆಗಿರೋ ಸಂದೀಪ್ ರೆಡ್ಡಿ ಕೂಡ ಸುಧಾಕರ್ಗೆ ಸಂಬಂಧಿಕರು.
ಯಾಕೆ ಬೆಳಿಬಾರ್ದು?
ತಿರ್ಗಾ ಹೇಳ್ತಾ ಇದ್ದೀನಲ್ಲ, ಇಲ್ಲ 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 ಇಲ್ಲ.
ಯಾಕೆ ಅವ್ರು ಪ್ರೆಸಿಡೆಂಟ್ ಆಗ್ಬಾರ್ದು? ಇದ್ರ ಉದ್ದೇಶ ಏನು?
ಉದ್ದೇಶ ವೆರಿ ಕ್ಲಿಯರ್, ಉದ್ದೇಶ is very clear.
ಹಾ.
Sudhakar ಅವರು ಲೀಡರ್ಶಿಪ್ ಅಲ್ಲಿ ಇದ್ದಾಗ ಅವ್ರ ಲೀಡರ್ಶಿಪ್ ಇಂದ ಬೆಳೆದ್ರೇನೆ ಏನಾದ್ರು ಒಂದು ಬೆಳೆಯಕ್ಕಾಗೋದು ಕ್ಷೇತ್ರ. ಇವತ್ತು ಅವ್ರ ಮುಖಾಂತರ ಏನು ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ, ಪಕ್ಷದವ್ರು ಏನ್ ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ, ನಿಮ್ಮನ್ನ ಬಿಟ್ಟು ನಾವು ರಾಜಕೀಯ ಮಾಡ್ತೀವಿ ಅನ್ನೋ ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇದ್ರ ಮುಖಾಂತರ ನಾವ್ ಹೇಳ್ತಾ ಇರೋದು ಏನು ಅಂತಂದ್ರೆ, ನಮ್ಮ ಎಂಟೈರ್ ಶಿಡ್ಲಘಟ್ಟ ಕ್ಷೇತ್ರ ಇರ್ಬೋದು, ನಮ್ಮ ಇದಿರ್ಬೋದು, ಅವ್ರ ಬೆನ್ನಿಗೆ ನಾವು ನಿಲ್ತೀವಿ, ಆಯ್ತಾ? ಅವ್ರ ಬೆನ್ನಿಗೆ ನಾವು ನಿಂತ್ಕೊಂತೀವಿ. ನಮ್ಗೆ ಗೊತ್ತು ಅದನ್ನ ಹೆಂಗೆ, ಯಾಕಂದ್ರೆ ಇವತ್ತೇನಾದ್ರು ಬಿಜೆಪಿ ಅಸ್ತಿತ್ವ ಈ ಲೊಕೇಶನ್ ಅಲ್ಲಿ ಬಂತು ಅಂದ್ರೆ ಅದು ಸುಧಾಕರ್ ಕಾರಣ ಇಂದ.
ಆಮೇಲೆ ಸಂದೀಪ್ ರೆಡ್ಡಿ ಅವರು, ನೀವು ಇರಿ, ನೀವು ಶಿಡ್ಲಘಟ್ಟ
ಸುಧಾಕರ್ ಅವ್ರಿಲ್ಲ ಅಂದ್ರೆ ಏನಿಲ್ಲ ಅಂತನಾ ಲೆಕ್ಕ ಸರ್ ಅದು?
ಹೌದು
ಕ್ಷೇತ್ರದವರು, ಈ ಅಟ್ಲೀಸ್ಟ್ ಸಂಸದರ ಕ್ಷೇತ್ರ ಚಿಕ್ಕಬಳ್ಳಾಪುರಕ್ಕೂ ಕೂಡ ಬರೋದಿಲ್ಲ.
ಬರಲ್ಲ.
ಸಂಗಾಗಿ ಮತ್ತೆ ಯಾವ ಇದರಲ್ಲೂ ಕೂಡ ಸಂಬಂಧವೇ ಇಲ್ಲ. ಸೊ ಮತ್ತೆ ಇಲ್ಲಿ ಬಂದು ಮಾತಾಡೋದ್ರಲ್ಲಿ ಏನ್ ಅರ್ಥ ಇದೆ?
ಇದೆ. ಯಾಕಿದೆ ಅಂತಂದ್ರೆ, ಎಸ್ಪೆಷಲಿ ಇದೇ ಸಂದೀಪ್ ಅವರು ಶಿಡ್ಲಘಟ್ಟಕ್ಕೆ ಹೋಗ್ತಾರೆ. ಶಿಡ್ಲಘಟ್ಟಕ್ಕೆ ಹೋಗ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನೋಡ್ತಾರೆ. ಎಲ್ಲಿ ತಲಕಾಯಿನ ಬೆಟ್ಟಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬರ್ತಾರೆ. ಅವ್ರು ಯಾಕೆ ಕೊಟ್ಟು ಬಂದ್ರು ನಮ್ಮ ಕ್ಷೇತ್ರಕ್ಕೆ ಹೋಗಿ? ಅದಂಗ್ ಬರೋದಿಲ್ಲ. ಇಲ್ಲಿ ಅದು ಇಂಟೆನ್ಷನಲ್ ಮೂವ್ಸ್ ಅವೆಲ್ಲ ಮಾಡಿದ್ದು ಬೇರೆ ರೀತಿ ಆಗಿದೆ. ನಿಮ್ಗೆ ಎರಡು ವಾರದಲ್ಲಿ ಗೊತ್ತಾಗುತ್ತೆ. ಎರಡು ವಾರದಲ್ಲಿ ಇನ್ನೊಂದು ನಿಮ್ಗೆ ಗೊತ್ತಾದ್ರೆ ಇನ್ನೊಂದು ಎರಡು ದಿವಸದಲ್ಲೂ ಗೊತ್ತಾಗ್ಬೋದು. ಅದು ನಿಮ್ಗೆ ನ್ಯೂಸ್ ತಲುಪುತ್ತೆ.
Sir, H R Sandeep Reddy ಅವರು ಭವಿಷ್ಯದಲ್ಲಿ ಏನು ಶಿಡ್ಲಘಟ್ಟದ M L A candidate
ರಾಜಕಾರಣ.
ನಾನು ಆಲ್ರೆಡಿ ನಾನು ಆಲ್ರೆಡಿ ಆಗಿದ್ದೀನಿ.
ಬಿಜೆಪಿಯಲ್ಲಿ?
ಆಲ್ರೆಡಿ ಪಾರ್ಟಿಸಿಪೇಟ್ ಕೂಡ ಮಾಡಿದ್ದೆ ಹೋದ ಎಲೆಕ್ಷನ್ಗೆ. ಈ ಎಲೆಕ್ಷನ್ಗೂ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಶಿಡ್ಲಘಟ್ಟದ ಮುಖಾಂತರ. ಇಲ್ಲ ಅಂದ್ರೆ ನನ್ನ ಪರವಾಗಿ ಇನ್ನೊಬ್ಬರನ್ನ ಯಾರನ್ನ ನಿಲ್ಸು ನಿಲ್ಲಿಸ್ತೇನೆ, ಆಯ್ತಾ?
ಸರ್ ಸುಧಾಕರ್ ಹೇಳ್ಬಿಡಿ ಹೇಳ್ಬಿಡಿ
ಸರ್, ನೀವೇ ಹೇಳಿದ್ರಲ್ಲ ಸರ್, ಸಮಾಜ ಸೇವೆ ಮಾಡ್ತಾ
ಇದ್ದಾಗ ಮೂಲ ಬಿಜೆಪಿಗರನ್ನ ಯಾರನ್ನೂ ಹತ್ರ ಸೇರಿಸಲಿಲ್ಲ, ಅವ್ರನ್ನ ದೂರ ಇಟ್ಟರು ಅನ್ನೋದು ಇನ್ನೊಂದು ಆರೋಪ ಇದೆ.
ಯಾರು?
ಸುಧಾಕರ್ ಅವರು ಬಿಜೆಪಿಗರನ್ನ, ಹಳಬ ಬಿಜೆಪಿಗರನ್ನ ಹತ್ರಕ್ಕೆ ಸೇರಿಸಲಿಲ್ಲ, ಅಧಿಕಾರ ಕೊಡ್ಲಿಲ್ಲ, ಇವ್ರ ಬೆಂಬಲಿಗೆ ಮಾತ್ರ ಅಧಿಕಾರ ಕೊಟ್ಟರು, ಇವ್ರಿಗೆ ಯಾವುದೇ ರೀತಿ ಅಧಿಕಾರ ಕೊಡ್ಲಿಲ್ಲ ಅನ್ನೋ ಇನ್ನೊಂದು ಆರೋಪ ಇದೆ.
ಹೌದು. ಸಿ, ಏನ ಇದನ್ನು ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಬಿಜೆಪಿ ಅನ್ನೋದು ನಮ್ಮ ಕ್ಷೇತ್ರದಲ್ಲಿ ಇಲ್ವೇ ಇಲ್ಲ. ಇಲ್ದ ಇಲ್ದ್ರೆ ಇದ್ದಿದ್ದ ಪಕ್ಷ ಬಿಜೆಪಿ ಎಲ್ಲಿತ್ತು ನಮ್ಮ ಕ್ಷೇತ್ರದಲ್ಲಿ? ಏನು ಬಿಜೆಪಿ ಅಂದ್ರೆ ತವ್ರ ಮನೆ ಬರ್ತಾ ಇತ್ತು, ಬರ್ತಾ ಇತ್ತು, ಬರ್ತಾ ಇತ್ತು, ಬರ್ತಾ ಇತ್ತು.
ಸರ್, ಡಾಕ್ಟರ್ ಚೆನ್ನಪ್ಪ ನಿಂತಾಗ ಇಪ್ಪತ್ತೆಂಟು ಸಾವಿರ ಓಟ್ ತಗೊಂಡಿದ್ದಾರೆ ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿಗೆ. ಇಲ್ಲ ಇಲ್ಲ ಅಲ್ಲಿ
ಬಿಜೆಪಿ ವರ್ಚಸ್ಸು ಅಷ್ಟು ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ನಮ್ಮ ಶಿಡ್ಲಿ ನಮ್ಮ ಶಿಡ್ಲಘಟ್ಟಾಗಾದ್ರು ತಗೊಳ್ಳಿ, ನಮ್ಮ ಇದಕ್ಕಾದ್ರೂ ತಗೊಳ್ಳಿ, ಓನ್ಲಿ ಎಂ ಪಿ ಎಲೆಕ್ಷನ್ಸ್ ಮಾತ್ರ ಬಿ ಬಿಜೆಪಿ
ಎಂ ಎಲ್ ಎಗೆ ಡಾಕ್ಟರ್ ಚೆನ್ನಪ್ಪ ಇಲ್ಲಿ ತಗೊಂಡಿರೋದು ನಾನು ಹೇಳ್ತಿರೋದು.
ಬರ್ತಾ ಇತ್ತು, ಬರ್ತಾ ಇತ್ತು. ಸೊ ವರ್ಚಸ್ ಇರಲಿಲ್ಲ. ಸೊ ವರ್ಚಸ್ನ ತಂದ್ಕೊಟ್ಟವ್ರು ಯಾರು? ಬಿಜೆಪಿ ವರ್ಚಸ್ ಯಾರು ಹಿಡಿದಿದ್ದು, ಯಾವ ಬ್ರ್ಯಾಂಡ್ ಇಂದ ಬಂದಿದ್ದು, ಅದನ್ನ ಜನ ಮರೀತಾ ಹೋಗ್ತಾ ಇದ್ದಾರೆ. ಎಸ್ಪೆಷಲಿ ಒಬ್ಬ ನಮ್ಮ ಅವ್ರ ಪಕ್ಷದಲ್ಲಿರೋರೇ ಮರೀತಾ ಇದ್ದಾರೆ, ಆಯ್ತಾ? ನಾನು ಇಲ್ಲಿ ಬಂದಿದ್ದು ವೆರಿ ಇಂಪಾರ್ಟೆಂಟ್ ಹೇಳಿದ್ದಕ್ಕೆ. ಯಾರ್ಯಾರೋ ಬಂದು ಅವ್ರ ಬಗ್ಗೆ ಮಾತಾಡೋದು ಬೇಡ, ಆಯ್ತಾ? ಅವ್ರವ್ರ ಲೆವೆಲಲ್ಲಿ ಅವ್ರವ್ರು ಸಾಲ್ವ್ ಮಾಡ್ಕೊಳ್ತಾರೆ. ಆದ್ರೆ ಈ ಸಂದೀಪ್ ಅನ್ನೋರು ಯಾರು ಬಂದಿದ್ದಾರೆ ಈಗ, ಅವ್ರು ಸ್ವಲ್ಪ ಏಕವಚನದಲ್ಲಿ ಮಾತಾಡೋದು, ಅವ್ರ ಪಕ್ಕ ಲೀಡರ್ಸ್ ಉಟ್ಕೊಂಡು ಮಾತಾಡೋದು, ಅವೆಲ್ಲ ತಪ್ಪು, ತಪ್ಪು ದಾರಿ. ಅದು ಒಂದೇ ಪಕ್ಷದಲ್ಲಿ ಇಟ್ಕೊಂಡು ಮಾತಾಡೋದು ಇನ್ನೂ ತಪ್ಪು ದಾರಿ.
ಸರ್, ಮತ್ತೆ ಅವರೆಲ್ಲೂ
ಸರ್ ಸಂದೀಪ್ ರೆಡ್ಡಿ ಅವರು ಸರ್ ಸಂದೀಪ್ ರೆಡ್ಡಿ.
ಎಲ್ಲೂ ಇದುವರೆಗೂ ಯಾವುದೇ ವಿಚ- ವಿಚಾರವನ್ನು ಅವ್ರು ಮಾತಾಡೇ ಇಲ್ಲ ಸರ್. ಏನಾದ್ರು ಮಾತಾಡಿದ್ರೆ ತಾವು ಹೇಳ್ಬೋದು.
ಏಕವಚನದಲ್ಲಿ ಮಾತಾಡಿದಾರೆ ಅಂತ ಹೇಳ್ತಾರೆ ಸರ್.
ತಾವು ಹೇಳ್ಬೋದು.
ಯಾವ ತರ?
ರುಜುವಾತ್ ಮಾಡಿ ಸರ್.
ಇವಾಗ
ಯಾವ ವೇದಿಕೆಯಲ್ಲಿ, ಯಾವಾಗ?
ಯಾವ ವೇದಿಕೆಯಲ್ಲಿ
ಎಲ್ಲ ಎಲ್ಲ ಇವಾಗ ಎಲ್ಲಾ ವೇದಿಕೆಯಲ್ಲೂ ಎರಡ್ ಮೂರ್ ಕಡೆ ಸ್ಟೇಟ್ಮೆಂಟ್ ಕೊಟ್ಟು ನನ್ ಕಂಡ್ರೆ ಭಯನ ಯಾರು ಕೊಟ್ರು ಸ್ಟೇಟ್ಮೆಂಟ್?
ಸಿ ಅವರು ಸಿ ಮುನಿರಾಜು ಅವರು ಹೇಳಿರೋದು.
ಯಾರು ಯಾರು?
ಸಿ ಮುನಿರಾಜು.
ಪಕ್ಕದಲ್ಲಿ ಯಾರಿದ್ರು?
ಅಲ್ಲ, ಅವ್ರು ಮಾತಾಡಿಲ್ವಲ್ಲ, ಅವ್ರು ಏಕವಚನದಲ್ಲಿ ಮಾತಾಡಿಲ್ವಲ್ಲ.
ದಯವಿಟ್ಟು ಇದನ್ನೇ ಹೇಳೋದು, ರಾಜಕೀಯದಲ್ಲಿ ಯಾರು ಮಾತಾಡ್ಬೇಕಾಗಿಲ್ಲ. ಪಕ್ಕದಲ್ಲಿರೋರ್ ಪಕ್ಕ ಕೂತ್ಕೊಂಡ್ರು ತಪ್ಪಾಗುತ್ತೆ. ಇವಾಗ ನಾವು ಸಪೋರ್ಟ್ ಮಾಡಬಾರ್ದು, ಕೆಲವು ವಿಷಯಕ್ಕೆ ಸಪೋರ್ಟ್ ಮಾಡಬಾರ್ದು ಅಂದ್ರೆ ಸಪೋರ್ಟ್ ಮಾಡಬಾರ್ದು, ಸಪೋರ್ಟ್ ಮಾಡ್ತಾ ಇಲ್ಲ ಅಷ್ಟೇ. ಆ ಲ್ಯಾಂಗ್ವೇಜ್ ಬಂದಿದೆ ಅಂದ್ರೆ ಅದಕ್ಕೆ ಪಿಮ್ಮಕ್ ಯಾರು ಕೊಟ್ಟಿರ್ತಾರೆ ಹಿಂದ್ಗಡೆ ಮಾತಾಡೋದಕ್ಕೆ? ಇವತ್ತು ಯಾಕೆ ಎಲ್ಲ ನೀವು ನೋಡ್ಕೊಂಡ್ ಬನ್ನಿ, ಇವತ್ತು ಎಷ್ಟು ಬೋರ್ಡ್ಸ್ ಹಾಕಿದ್ದಾರೆ. ಯಾಕೆ ಇವತ್ತು ಸಡನ್ ಆಗಿ main main leader of the B J P ನೀವು ಫೋಟೋ ಹಾಕಿಲ್ಲ ಅಂದ್ರೆ ಏನರ್ಥ? ನಿಮ್ ಬ್ಯಾನರ್ಸ್ ಅಲ್ಲಿ ಯಾಕೆ ಹಾಕಿಲ್ಲ?
ಸರ್, ಈಗ
ನೀವು ಬಿರಿಯಾನಿ ಹಂಚ್ಬೇಕಾದ್ರೆ ಬಿರಿಯಾನಿ ಹಂಚ್ಬೇಕಾದ್ರೆ ಇದೇ ಕ್ಷೇತ್ರದಲ್ಲಿ ಊರವ್ರಿಗೆ ಹೋಗಿ ಬಿರಿಯಾನಿ ಹಂಚ್ಕೊಂಡ್ರಲ್ಲ ನೀವು ನೀವೇ, ಅವಾಗ ಯಾಕೆ ಎಲ್ಲರೂ ಫೋಟೋ ಹಾಕೊಂಡ್ರೆ? ಆಗ ಯಾಕೆ ಸುಧಾಕರ್ ಬೇಕಾಗಿತ್ತು?
ಸರ್, ಚಿಕ್ಕಬಳ್ಳಾಪುರ ಬ್ರ್ಯಾಂಡ್.